ಆಕಾಶವಾಣಿ ಹಾಸನ.
ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ. ಕೇಳಿ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಿಮಗೆಲ್ಲ ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಸೂಜಿ ಪರೀಕ್ಷೆ ಈ ಕುರಿತು ಮಾಹಿತಿಯನ್ನು ಮಾಡಿಕೊಡುತ್ತಾರೆ ರೋಗಲಕ್ಷಣಶಾಸ್ತ್ರ ಅಥವಾ ಪ್ಯಾಥಾಲಜಿ ವಿಭಾಗದ ಡಾಕ್ಟರ್ ವಿಜಯ್ ಶಂಕರ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ನಮ್ಮ ಎಲ್ಲ ಪ್ರೀತಿಯ ಕೇಳುಗರಿಗೆ ನಮಸ್ಕಾರ. ಇಂದಿನ ಆದಿಚುಂಚನಗಿರಿ ಆರೋಗ್ಯವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಕಾರ್ಯಕ್ರಮದಲ್ಲಿ ರೋಗ ಲಕ್ಷಣಶಾಸ್ತ್ರ ವಿಭಾಗದ ಅಂದರೆ ಪೆಥಾಲಜಿ ವಿಭಾಗದ ಡಾಕ್ಟರ್ ವಿಜಯ್ ಶಂಕರ್ ಅವರು ನಮ್ಮ ಜೊತೆಗಿದ್ದಾರೆ. ಇವರು ಸೂಜಿ ಪರೀಕ್ಷೆ ಈ ಕುರಿತಂತೆ ಇವತ್ತು ಮಾಹಿತಿಯನ್ನು ಮಾಡಿಕೊಡ್ಲಿಕ್ಕಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ತೆ
ಸರ್. ಬಹಳಷ್ಟು ಜನಕ್ಕೆ ಈ ಪೆಥಾಲಜಿ ವಿಭಾಗ ಅಥವಾ ರೋಗ ಲಕ್ಷಣ ಶಾಸ್ತ್ರ ಅಂತೇನು ಹೇಳಿದ್ರಿ, ಅದು ಏನು ಕೆಲಸ ಮಾಡುತ್ತೆ ಅಂತ ಗೊತ್ತಿಲ್ಲ. ಹಾಗಾಗಿ ನಾವು ಸ್ವಲ್ಪ ಪೆಥಾಲಜಿ ಅಂದ್ರೇನು, ರೋಗ ಲಕ್ಷಣ ಶಾಸ್ತ್ರ ಅನ್ನೋದು ಏನು ಕೆಲಸ ಮಾಡುತ್ತೆ ಅನ್ನೋದನ್ನು ತಿಳ್ಕೊಂಡ್ಬಿಟ್ಟು ಸೂಜಿ ಪರೀಕ್ಷೆ ಬಗ್ಗೆ ಮಾತಾಡೋಣ.
ಖಂಡಿತ, ಬಹಳ ಒಳ್ಳೆ ಪ್ರಶ್ನೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ನಮ್ಮ ಸಾಮಾನ್ಯ ಜನತೆಗೆ ಪೆಥಾಲಜಿ ಅಂದರೆ ಏನು, ಪೆಥಾಲಜಿಸ್ಟ್ ಅಂದರೆ ಯಾರು ಅನ್ನೋ ಮಾಹಿತಿನೇ ಇರೋದಿಲ್ಲ. ಸಾಮಾನ್ಯವಾಗಿ ಕಾಯಿಲೆ ಬಂದಾಗ ಹಾಸ್ಪಿಟ್ಲಿಗೆ ಹೋಗ್ತಾರೆ, ಡಾಕ್ಟ್ರು ಒಂದು ಟೆಸ್ಟ್ ಬರೀತಾರೆ. ಆ ಟೆಸ್ಟು ಬರೆದಿದ್ದನ್ನು ಚೀಟಿ ತೊಗೊಂಡೋಗಿ ಲ್ಯಾಬ್ಗೆ ಹೋಗಿ ಬ್ಲಡ್ ಕೊಟ್ಟು ಬರ್ತಾರೆ. ಅಷ್ಟೇ ಕೆಲಸ ಅವ್ರಿಗೆ ಗೊತ್ತಿರುತ್ತೆ. ಆಮೇಲೆ ವಾಪಸ್ ಹೋಗಿ ರಿಪೋರ್ಟ್ ಬೇಕು ನನಗೆ ಅಂತ ಹೇಳ್ಬಿಟ್ಟು ರಿಪೋರ್ಟು ಯಾರು ಟೈಪಿಸ್ಟ್ ಕೊಡ್ತಾರೆ. ಆ ಬ್ಲಡ್ ಕೊಟ್ಟ ನಂತರ ಏನಾಗುತ್ತೆ, ಎಲ್ಲಿಗೆ ಹೋಗುತ್ತೆ, ಅದನ್ನು ಯಾರು ನೋಡ್ತಾರೆ, ಅದನ್ನು ಯಾರು ಅನಲೈಸ್ ಮಾಡ್ತಾರೆ, ಒಂದು ಡಯಾಗ್ನೋಸಿಸ್ ಯಾರು ಕೊಡ್ತಾರೆ, ಅದನ್ನು ಮಾಡುವಂಥ ಕೆಲಸ ಮಾಡೋದು ಪೆಥಾಲಜಿಸ್ಟ್. ರೋಗಶಾಸ್ತ್ರ ಅಥವಾ ರೋಗಲಕ್ಷಣ ಶಾಸ್ತ್ರ ಅಂತಲೂ ಕರೀತಾರೆ. ಪೆಥಾಲಜಿಸ್ಟ್ಗಳು actually behind the scenes doctors. ನಾವು ಯಾರೂ ಕಾಣಿಸ್ಕೊಳ್ಳೋದಿಲ್ಲ, ಬಟ್ ನಮ್ಮ ಕಾಂಟ್ರಿಬ್ಯೂಷನ್ ಇಲ್ಲದೇ ಫಿಸಿಷಿಯನ್ ಆಗ್ಬೋದು, ಸರ್ಜನ್ ಆಗ್ಬೋದು, ಅವ್ರಿಗೆ ಟ್ರೀಟ್ ಮಾಡೋದು ಭಾಳ ಕಷ್ಟ. ಅವರು ಡಯಾಗ್ನೋಸ್ ಮಾಡಬಹುದು, ಆದರೆ ನಿಖರವಾಗಿ ಡಯಾಗ್ನೋಸಿಸ್, ಫೈನಲ್ ಡಯಾಗ್ನೋಸಿಸ್ ಅಂತ ಬರಬೇಕು ಅಂದರೆ ಪೆಥಾಲಜಿಸ್ಟ್ ಕಾಂಟ್ರಿಬ್ಯೂಷನ್ ಅತ್ಯಗತ್ಯ. ಸೊ ಅವರು ಮಾಡಿದ ಮೇಲೇ ಅದು ಬ್ಲ್ಯಾಕ್ ಆ್ಯಂಡ್ ವೈಟಲ್ಲಿ ಇರಬೇಕದು. ಇದು ಕ್ಯಾನ್ಸರ್ ಹೌದು, ಇದು ಅಲ್ಲ, ಇದು ಇನ್ಫೆಕ್ಷನ್ ಇರ್ಬೋದು, ಇದು TB ಇರ್ಬೋದು, ಇದು ಇನ್ನೊಂದು ಇರ್ಬೋದು, ಮತ್ತೊಂದು ಇರ್ಬೋದು ಅಂತ ಗೊತ್ತಾದ ಮೇಲೇ ಅದಕ್ಕೆ ತಕ್ಕಂತೆ ಟ್ರೀಟ್ಮೆಂಟ್ ಕೊಡೋದು ಫಿಸಿಷಿಯನ್ ಅಥವಾ ಸರ್ಜನ್. ಸೊ ಪೆಥಾಲಜಿ ಒಂದು ಅವಿಭಾಜ್ಯ ಅಂಗ ಹಾಸ್ಪಿಟ್ಲಲ್ಲಿ. ಸಾಮಾನ್ಯ ಜನಕ್ಕೆ ಹೇಳಬೇಕು ಅಂದರೆ ಇದು ಲ್ಯಾಬೊರೇಟ್ರಿ, ಲ್ಯಾಬ್ ಅಂತ ಹೇಳ್ಬೋದು. ಲ್ಯಾಬ್ ಅಂತಂದಂಗೆ ಜನಕ್ಕೆ ಗೊತ್ತಿರೋದು ರಕ್ತ ಪರೀಕ್ಷೆ, ಮಲಮೂತ್ರ ಪರೀಕ್ಷೆ ಅಂಥವು ಅಷ್ಟು ಬಿಟ್ಟರೆ ಬೇರೆ ಏನೂ ಗೊತ್ತಿಲ್ಲ. ಬೇರೆ ಎಲ್ಲ ಟೆಸ್ಟ್ಗಳು ಮಾಡ್ಬೋದು, ಏನೂ ಗೊತ್ತಿಲ್ಲ. ಅಡ್ವಾನ್ಸ್ ಟೆಕ್ನಿಕ್ಸ್ ಇದೆ ನಮ್ಮಲ್ಲಿ, ಏನೆಲ್ಲ ಮಾಡ್ಬೋದು, ಅದೇನೂ ಗೊತ್ತಿರೋದಿಲ್ಲ.
ಸರ್ಜನ್ ಬರೀತಾರೆ, ಅವ್ರು ಹೋಗ್ತಾರೆ ಅಷ್ಟೇ. ಇವತ್ತು ನಾವು ಏನು ಮಾತಾಡಬೇಕು ಅಂದ್ಕೊಂಡಿದ್ದೀವಿ ಅದು ಸೂಜಿ ಪರೀಕ್ಷೆ ಅಂತ, ಫೈನ್ ನೀಡಲ್ ಆಸ್ಪಿರೇಷನ್ ಸೈಟಾಲಜಿ ಅಂತ ಕರಿತೀವಿ ಅದನ್ನು. ಸಾಮಾನ್ಯವಾಗಿ ಇವಾಗ ಕ್ಯಾನ್ಸರ್ ಅನ್ನೋದು ಬಹಳ ಭಯ ಪಡುವಂಥ ಒಂದು ಕಾಯಿಲೆ ಎಲ್ಲರಿಗೂ. ಯಾರೇ ಆಗಲಿ ಅವ್ರಿಗೊಂದು ಗಡ್ಡೆ ಅಂತದ್ದು ಬಂದರೆ ಫಸ್ಟ್ ಯೋಚನೆ ಬರೋದೇ ಇದು ಕ್ಯಾನ್ಸರ್ ಇರಬಹುದಾ ಅಂತ.
ಕ್ಯಾನ್ಸರ್ ಇರ್ಬೋದಾ ಅಂತ.
ಕೆಲವರು ಅದನ್ನು ಅಸಡ್ಡೆಯಾಗಿ ಬಿಟ್ಟು ಬಿಡ್ತಾರೆ. ಇನ್ನು ಕೆಲವರಿಗೆ ನೋವು ಬರಬಹುದು, ನೋವು ಬಂದು ತುಂಬ ದೊಡ್ಡದಾಗ್ಬೋದು, ಅಥವಾ ಬೇರೆ ಯಾರೋ ಹೇಳ್ಬಹುದು, ಏನು ಇಷ್ಟು ದೊಡ್ಡ ಗಡ್ಡೆ ಆಗಿದೆ ನಿನಗೆ, ಕತ್ತಲಿದ್ರೆ ಗೊತ್ತಾಗ್ಬಿಡುತ್ತೆ, ಏನಾಗಿ ಮೊದಲು ತೋರಿಸ್ಕೋ ಹೋಗು ಅಂತ ಹೇಳ್ಬೋದು. ಅಂಥ ಟೈಮ್ನಲ್ಲಿ ಅವರು ಹಾಸ್ಪಿಟ್ಲಿಗೆ ಬಂದಾಗ ಸರ್ಜನ್ ಎಕ್ಸಾಮಿನ್ ಮಾಡ್ತಾರೆ, ಅವರು ಸಸ್ಪೆಕ್ಟ್ ಮಾಡಬಹುದು ಇದು ಕ್ಯಾನ್ಸರ್ ಇರ್ಬೋದು ಅಥವಾ ಇಲ್ಲದೇ ಇರ್ಬೋದು, ಯಾವುದಕ್ಕೂ ಒಂದು ಟೆಸ್ಟ್ ಮಾಡಿಸ್ಬಿಡಿ ಅಂತ ಬರ್ಕೊಡ್ತಾರೆ, ಸೂಜಿ ಪರೀಕ್ಷೆ ಅನ್ನೋದು ಬರ್ಕೊಡ್ತಾರೆ. ಅಲ್ಲಿಂದ ಶುರುವಾಗುತ್ತೆ ನಮ್ಮ ಕತೆ ಹಾಂ, ಸೂಜಿ ಪರೀಕ್ಷೆ ಅಂತಿದ್ದಂಗೆ ಕೆಲವ್ರಿಗೆ ಭಯ ಆಗೋಕೆ ಶುರು ಆಗುತ್ತೆ.
ಕೆಲಸ.
ಏನಿದು ಸೂಜಿ ಪರೀಕ್ಷೆ, ಸೂಜಿ ಹಾಕಿದ್ರೆ ನೋವಾಗುತ್ತಾ, ರಕ್ತ ಬರುತ್ತಾ, ನಾವು ಹಾಸ್ಪಿಟ್ಲ್ ಅಡ್ಮಿಟ್ ಆಗಬೇಕಾ, ಅನಸ್ತೀಶ ಕೊಡ್ತಾರಾ ಅನ್ನೋದೆಲ್ಲ ಪ್ರಶ್ನೆಗಳು ಕಾಡ್ತಾ ಇರುತ್ತೆ ಅವ್ರಿಗೆ. Actually fine needle aspiration cytology ಅಂದರೆ, ಫೈನ್ ಅಂದರೆ ಸಣ್ಣ ಸೂಜಿ, ನೀಡಲ್ ಅಂದರೆ ಸೂಜಿನ, ಆಸ್ಪಿರೇಷನ್ ಅಂದರೆ ನಾವು ಆ ಗಂಟಿಗೆ ಸೂಜಿ ಹಾಕಿ ಅದರೊಳಗೆ ಜೀವಕೋಶಗಳನ್ನ ತೆಗಿತೀವಿ, ಅದನ್ನು ನಾವು ಗಾಜಿನ ಸ್ಲೈಡ್ಸ್ ಮೇಲೆ ಹಾಕಿ ನೋಡ್ತೀವಿ, ಮೈಕ್ರೋಸ್ಕೋಪ್ ಕೆಳಗಡೆ ನೋಡ್ತೀವಿ. ಅದು ಸೂಜಿ ಪರೀಕ್ಷೆ ಅಷ್ಟೇ. ಅದು day care procedure, very cheap. ನಮ್ಮ ಹಾಸ್ಪಿಟಲಂತೂ ತುಂಬ ಚೀಪು. ಆ್ಯಕ್ಚುಲಿ ನೀವು ಸುತ್ತಮುತ್ತ ಯಾವುದೇ ಹಾಸ್ಪಿಟ್ಲಿಗೆ ಹೋಗ್ರಿ, ನಮ್ಮ ಹಾಸ್ಪಿಟಲ್ ಬರುವಂಥ ಸೂಜಿ ಪರೀಕ್ಷೆ ಕಾಸ್ಟ್ is ಬೇರ್ ಮಿನಿಮಮ್. ಇಷ್ಟು ಕಡಿಮೆ ಇದಕ್ಕೆ ಎಲ್ಲೂ ಸಿಗೋದಿಲ್ಲ. ಹಂಗೆ ಹೇಳಬೇಕು ಅಂತಂದರೆ ಯಾವಾಗ ಮಾಡಬಹುದು ಈ ಸೂಜಿ ಪರೀಕ್ಷೆ ಅಂತಂದರೆ, ಮನುಷ್ಯನಲ್ಲಿ ಯಾರಿಗಾದರೂ ಎಲ್ಲಾದರೂ ಗಡ್ಡೆ ಅನ್ನೋದು ಕಂಡು ಬಂದರೆ ಆಯಿತಾ, ಫಸ್ಟು ತೋರಿಸ್ಬೇಕಾಗತ್ತೆ. ಅದನ್ನು ಫಸ್ಟು ಸರ್ಜನ್ ಕೇಳೋದೇ ಎಷ್ಟು, ಸೂಜಿ ಪರೀಕ್ಷೆ ಮಾಡಿ ಅದರಲ್ಲಿ ನೋಡ್ತೀವಿ ಅದು ಇನ್ಫೆಕ್ಷನ್ ಇದೆಯಾ ಅಥವಾ ಅದು ಕ್ಯಾನ್ಸರ್ ಇದೆಯಾ ಅಥವಾ ಮತ್ತೊಂದು ಇದೆಯಾ ಅಂತ ನೋಡ್ತೀವಿ, ಅದ್ರ ಮೇಲೆ ನಾವು ಟ್ರೀಟ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಸೊ ಎಲ್ಲೇ ಆಗ್ಬೋದು ಗಂಟು, ಗಂಟು ಗಂಟ್ಲಲ್ಲಾಗ್ಬೋದು, ಅಥವಾ ಗಂಟು ಥೈರಾಯ್ಡ್ ಗ್ರಂಥಿನಲ್ಲಾಗ್ಬೋದು, ಗಂಟು ಸ್ತನದಲ್ಲಾಗ್ಬೋದು, ಗಂಟು ಸಾಫ್ಟ್ ಟಿಶ್ಯೂನಲ್ಲಾಗ್ಬೋದು, ಎಲ್ಲಾದರೂ ಆಗ್ಬೋದು. ಗಂಟುದ್ದು ಕಂಡು ಬಂದರೆ ಅದನ್ನು ಸೂಜಿ ಪರೀಕ್ಷೆ ಮಾಡ್ಬೋದು. ಎರಡನೇದು, ಗಂಟುಗಳು ಹೊರಗಡೆ ಕಾಣದೇನೂ ಇರಬಹುದು. ಕೆಲವೊಂದ್ಸಲ ಜನ ಬರ್ಬೋದು, ಹೆಂಗೆ ಹೊಟ್ಟೆ ನೋವು ಅಂತ ಬರ್ಬೋದು, ಅವಾಗ ಸ್ಕ್ಯಾನ್ ಮಾಡಿಸ್ತಾರೆ. ಸ್ಕ್ಯಾನ್ ಮಾಡಿಸಿದಾಗ ಹೊಟ್ಟೆ ಒಳಗಡೆ ಗಂಟಿರಬಹುದು, ಆ ಗಂಟಿಗೂ ನಾವು ಸೂಜಿ ಪರೀಕ್ಷೆ ಮಾಡ್ಬೋದು ಸ್ಕ್ಯಾನ್ ಮುಖಾಂತರ. ಅದನ್ನು ಅಲ್ಟ್ರಾಸೌಂಡ್ ಗೈಡೆಡ್ FNAC ಅಂತ ಅಂತೀವಿ. ಅವರು ರೇಡಿಯಾಲಜಿಸ್ಟು ಸ್ಕ್ಯಾನ್ ಮಾಡ್ತಾ ಇರ್ತಾರೆ, ಅವ್ರು ನಮಗೆ ಆ ಗಡ್ಡೆ ತೋರಿಸ್ತಾರೆ. ನಾವು ಈ ಕಡೆಯಿಂದ ಪೆಥಾಲಜಿಸ್ಟ್ ಆ ಸೂಜಿ ಹಾಕಿ ಆ ಗಂಟಿಂದ ನಾವು,
ಯಾಕಂದ್ರೆ ಅದು ಹೊರಭಾಗದಲ್ಲಿ ಇರೋದಿಲ್ಲ,
ಗೊತ್ತಾಗೋದಿಲ್ಲ. ಅಂತ ಟೈಮ್ನಲ್ಲಿ ಸ್ಕ್ಯಾನ್ ಮುಖಾಂತರನೇ ಮಾಡಬೇಕು. ನಾವು ಸೂಜಿ ಪರೀಕ್ಷೆ ಯಾವಾಗ ಮಾಡಬಹುದು ಅಂತಂದ್ರೆ ನಮಗೆ ಕೈಗೆ ಸಿಗಬೇಕದು, ಅದನ್ನ ಹಿಡ್ಕೊಳ್ಳೋಂಗಿರ್ಬೇಕು ಆ್ಯಕ್ಚುಲಿ. ಇಲ್ಲಾಂದ್ರೆ ಸ್ಲಿಪ್ ಆಗಿಬಿಡುತ್ತೆ. ಸ್ಲಿಪ್ ಆಯಿತು ಅಂತ ಹೇಳಿದ್ರೆ ನಮಗೆ ಮೆಟೀರಿಯಲ್ ಬರೋದಿಲ್ಲ. ಬಂದಿಲ್ಲ ಅಂತಂದ್ರೆ ಡಯಾಗ್ನೋಸಿಸ್ ಮಾಡೋದಕ್ಕಾಗೋದಿಲ್ಲ. ಹಂಗಂತ ಏನು ಬಂದಿಲ್ಲ ಅಂತ ಹೇಳ್ಬಿಟ್ಟು ನಾವು ಡಯಾಗ್ನೋಸಿಸ್ ಇಲ್ಲ ಅಂತ ಹೇಳಿ ಹಾಗೆ ಬಿಡೋದಕ್ಕೂ ಆಗೋದಿಲ್ಲ. ಸೊ ಅದಕ್ಕೆ ಸ್ಕ್ಯಾನ್ ಮುಖಾಂತರ ಮಾಡ್ತೀವಿ. ಗಂಟು ಬರುವಂಥದ್ದು one of the important symptoms, ಅಂದರೆ ಒಂದು ರೋಗಕ್ಕೆ ಮೊದಲನೇ ಸಿಂಪ್ಟಮ್ ಅಂತ ಹೇಳ್ಬೋದು.
ಬಟ್ ಎಲ್ಲ ಗಂಟುಗಳು ಕ್ಯಾನ್ಸರ್ ಅಲ್ಲ, ಎಲ್ಲ ಗಂಟುಗಳು ಕ್ಯಾನ್ಸರ್ ಅಲ್ಲ, ಅದನ್ನ ಭಯಪಡಬಾರ್ದು ಆಕ್ಚುಲಿ. ಅದಕ್ಕೆ ಎಸ್ಪೆಷಲಿ ವಯಸ್ಸಾಗಿರೋರಿಗೆ, ಒಂದು 60 ವರ್ಷ ಮೇಲ್ಪಟ್ಟು ಇದ್ದು ಅಂತಂದ್ರೆ, ಈಗ ಫಾರ್ ಎಕ್ಸಾಂಪಲ್ ಸ್ತ್ರೀಯರಲ್ಲಿ 50ರಿಂದ ಮೇಲ್ಪಟ್ಟು ಸ್ತನದಲ್ಲಿ ಗಂಟು ಕಂಡು ಬಂದರೆ, ಸ್ತನ ಜೊತೆಗೆ ಕಂಕ್ಳಲ್ಲೂ ಗಂಟಿತ್ತು ಅಂತಂದರೆ ಕ್ಯಾನ್ಸರ್ನ ಸಾಧ್ಯತೆ ಹೆಚ್ಚು ಆ್ಯಕ್ಚುಲಿ.
ಎಷ್ಟು ವಯಸ್ಸು?
ಅಂಥ ಟೈಮ್ನಲ್ಲಿ ಅವರು ಸೆಲ್ಫ್ ಎಕ್ಸಾಮಿನೇಷನ್ ಮಾಡಬೇಕು. ಬಹುಶಃ ಸರ್ಜನ್ ಹೇಳ್ಕೊಟ್ಟಿರ್ಬೋದು ಸ್ತನದ ಎಕ್ಸಾಮಿನೇಷನ್ ಹೇಗೆ ಮಾಡಬೇಕು ಅಂತ. ಜನರಲ್ಲಿ 40 ವರ್ಷ ಮೇಲ್ಪಟ್ಟು ತಾವೇ ಎಕ್ಸಾಮಿನ್ ಮಾಡಿಕೊಂಡು ಗಂಟಿದ್ದು ಬಂದಲ್ಲಿ ತೋರಿಸ್ಕೋಬೇಕು ಆ್ಯಕ್ಚುಲಿ. ಅದನ್ನು ನಾವು ಸೂಜಿ ಪರೀಕ್ಷೆ ಮಾಡ್ತೀವಿ. ಕಂಕಳದಿದ್ರೂ ಸೂಜಿ ಹಾಕ್ತೀವಿ, ಸ್ತನದಿದ್ರೂ ಸೂಜಿ ಹಾಕ್ತೀವಿ. ಇದೇನು 1ರಿಂದ 2 ನಿಮಿಷ ಕೆಲಸ ಅಷ್ಟೇ. ಅದು ಎಕ್ಸಾಮಿನ್ ಮಾಡ್ತೀವಿ ನಾವು, ಅದನ್ನು ನೀಟಾಗಿ ಅದನ್ನು ಕ್ಲೀನ್ ಮಾಡಿ ಏರಿಯಾನ ಸೂಜಿ ಹಾಕಿ ತೆಗೆಯೋದಷ್ಟೇ. ಒಂದ್ಸಲ ಮಾಡಿದ್ರೆ ಬರದೇ ಇರ್ಬೋದು, ಎರಡನೇ ಸಲ ಬರುತ್ತೆ ಅಷ್ಟೇ. ಸೊ ಬಂದ ಮೇಲೆ ನಾವು ಅವ್ರನ್ನ ಕಳಿಸ್ಕೊಡ್ತೀವಿ. ಕಳಿಸ್ಕೊಟ್ಟು ಹೇಳ್ತೀವಿ, ನೋವಿದ್ರೆ ನೋವಿನ ಮಾತ್ರೆ ತಗೊಳ್ಳಿ, ಇಲ್ಲ ಅಂದರೆ ಏನೋ ಅವಶ್ಯಕತೆ ಇಲ್ಲ, ಒಂದು ಸೊಳ್ಳೆ ಕಚ್ಚದಾಗಿರುತ್ತೆ ಅಷ್ಟೇ, ಇನ್ನೇನಿಲ್ಲ.
ಅಷ್ಟೇ, ಬಹಳ ಸಿಂಪಲ್ ಆಗಿರುತ್ತೆ. ಈಗ ಎಷ್ಟೊಂದು ಜನ ಗೊತ್ತಾಗ್ತಾ ಇರುತ್ತೆ ಸರ್, ಗಂಟುಗಳಿರುತ್ತೆ, ಅದಲ್ಲದೆ ಇರಬಹುದು ಅಥವಾ ಅದು ಅನ್ನೋ ಥರ ಆಲೋಚನೆ ಮಾಡಲಿಕ್ಕೂ ಹೋಗಲ್ಲ, ಹಾಗೆ ಇದ್ದು ಬಿಡ್ತಾರೆ.
ಹೌದು, ಹೌದು.
ಯಾಕೆ ಒಂದು ಸರ್ತಿ ಏನೋ ಒಂದು ಗಂಟು ಆಗಿದೆ ಅಂದಾಗ ಅದನ್ನ ತೋರಿಸ್ಕೊಂಡು ಇಲ್ಲ ಅಂತಂದ್ರೆ ಇನ್ನೂ ಸಂತೋಷವಾಗಿರ್ಬೋದಲ್ಲ.
ಖಂಡಿತ. ಆದರೆ ಬಟ್ ಕೆಲವ್ರಿಗೆ ಏನು ಗೊತ್ತಾ, ಕ್ಯಾನ್ಸರ್ ಭಯಕ್ಕೇನೆ ತೋರ್ಸ್ಕೊಳಕ್ ಹೋಗೋದಿಲ್ಲ. ಅದು ಒಂದಿರುತ್ತೆ ಆ್ಯಕ್ಚುಲಿ. ಅಯ್ಯೋ ಒಂದು ವೇಳೆ ಕ್ಯಾನ್ಸರ್ ಬಂದ್ಬಿಟ್ರೆ, ಅಯ್ಯೋ ನನಗೆ ನೆಕ್ಸ್ಟ್ ಮಂತ್ ಮಗನ ಮದುವೆ ಇದೆ, ಮಗಳ ಮದುವೆ ಇದೆ, ಈಗ ಕ್ಯಾನ್ಸರ್ ಡಯಾಗ್ನೋಸ್ ಆಗಿಬಿಟ್ರೆ ಇನ್ನೆಲ್ಲ ಆಗ್ಬೋದು, ಅದು ನಿಂತೋಗ್ಬೋದು, ಈ ಥರ ಎಲ್ಲ ಯೋಚನೆ ಇರುತ್ತೆ. ಸೈಕಲಾಜಿಕಲ್ ಇಶ್ಯೂಸ್ ತುಂಬ ಇರುತ್ತೆ ಆ್ಯಕ್ಚುಲಿ. ಅದಕ್ಕೆ ಹಂಗಾಗಿ ಕೆಲವರು ಬರೋದಿಲ್ಲ. ಹಾಗಾಗಿ ಸ್ಟೇಜ್ 1ನಲ್ಲಿ ಡಯಾಗ್ನೋಸ್ ಮಾಡುವಂಥ ಕ್ಯಾನ್ಸರ್ಗಳು ಸ್ಟೇಜ್ 2, ಸ್ಟೇಜ್ 3, ಸ್ಟೇಜ್ 4ವರೆಗೂ ಹಾಗೆ ಬಿಟ್ಕೊಂಡ್ಬಿಡ್ತಾರೆ. ಕೆಲವೊಂದ್ಸಲ ಗಡ್ಡೆ ಅಲ್ಸರ್ ಆಗಿ ಅದು ವಾಸನೆ ಆಗಿ ಪಕ್ಕದವ್ರು ಹೇಳ್ತಾರೆ, ಏನಿದು ಇಷ್ಟೊಂದು ವಾಸನೆ ಬರ್ತಾ ಇದೆ, ಮೊದಲು ಹೋಗಿ ತೋರಿಸ್ಕೊ ಅಂತ. ನನ್ನದೇ ಎಕ್ಸಾಂಪಲ್ ಹೇಳಬೇಕು ಅಂದರೆ ನಮ್ಮ ಅತ್ತೆಯವ್ರಿಗೇನೆ ಹಿಂಗಾಗಿತ್ತು. ಅವ್ರು ಯಾರಿಗೂ ಹೇಳ್ಕೊಂಡಿಲ್ಲ, ಮನೇಲಿ ಅಷ್ಟು ಜನ ಡಾಕ್ಟರ್ ಕೂಡ ಹೇಳ್ಕೊಂಡಿಲ್ಲ. ಲಾಸ್ಟ್ ಮೂಮೆಂಟಲ್ಲಿ ಹೇಳಿದ್ರು it was stage 4 cancer. ಅವಾಗ ಡಯಾಗ್ನೋಸ್ ಮಾಡಿ ಟ್ರೀಟ್ ಮಾಡಿದ್ರೆ ಏನು ಉಪಯೋಗ ಇಲ್ಲ. ಹಬ್ಬ ಅಂದರೆ ಒಂದು ಸ್ವಲ್ಪ ತಿಂಗಳು ಮುಂದೆ ಮಾಡ್ಬೋದು ಅಷ್ಟೇ. ಅದೇ ಫಸ್ಟ್ ಸ್ಟೇಜಲ್ಲೇ ಡಯಾಗ್ನೋಸ್ ಮಾಡಿದರೆ ಆವಾಗ ಟ್ರೀಟ್ ಮಾಡೋದು ಭಾಳ ಈಸಿ. ಕ್ಯಾನ್ಸರ್ ಒಂದೇ ಅಲ್ಲ, ಈವನ್ ಇನ್ಫೆಕ್ಷನ್ಸು, ಟ್ಯೂಬರ್ಕ್ಲೋಸಿಸ್. ನಮ್ಮ ದೇಶದಲ್ಲಿ ಕತ್ತಲಿ ಗಂಟಿತ್ತು, ಜ್ವರ ಇತ್ತು ಅಂತಂದರೆ ಫಸ್ಟ್ ಯೋಚನೆ ಮಾಡೋದೇ ಇವನಿಗೆ TB ಕಾಯಿಲೆ ಇದೆಯಾ ಅಂತ. ಅಂಥ ಟೈಮಲ್ಲಿ TB ಕಾಯಿಲೆ ಇದೆ ಅಂತ ಗೊತ್ತಾಗ್ಬಿಟ್ರೆ ಸಿಂಪಲ್ ಸೂಜಿ ಪರೀಕ್ಷೆಯಲ್ಲಿ ಗೊತ್ತಾಗ್ಬಿಡುತ್ತೆ ನಮಗೆ ಆ್ಯಕ್ಚುಲಿ. ಅದರಿಂದ ಒಂದು ಮಾಲಿಕ್ಯುಲರ್ ಟೆಸ್ಟಿಂಗು ಕಳಿಸ್ಬೋದು, ಬರೀ ಸೂಜಿ ಪರೀಕ್ಷೆನಲ್ಲೂ ಗೊತ್ತಾಗುತ್ತೆ. ಗೊತ್ತಾದರೆ ಟ್ರೀಟ್ ಮಾಡೋದು ಭಾಳ ಈಸಿ ಅಲ್ವಾ? ಗೆಸ್ ಮಾಡಿ ಟ್ರೀಟ್ ಮಾಡೋದಕ್ಕಿಂತ ಕನ್ಫರ್ಮ್ ಮಾಡ್ಕೊಂಡು ಟ್ರೀಟ್ ಮಾಡೋದು ಬೆಟರ್. ಸೊ ಹಾಗಾಗಿ ಈ ಥರ ಪರೀಕ್ಷೆಗಳು ಭಾಳ ಯೂಸ್ಫುಲ್ ಆಗುತ್ತೆ.
ಸೂಜಿ ಪರೀಕ್ಷೆ ಪೆಥಾಲಜಿ ವಿಭಾಗದಲ್ಲಿ ಆಗುತ್ತೆ. ನಂತರ ನಿಮ್ಮ ಕೆಲಸ ಅಲ್ಲಿಗೆ ಮುಗೀತಾ?
ನಮ್ಮ ಕೆಲಸ ಅಲ್ಲಿಗೆ ಮುಗಿಯಲ್ಲ. ಪೆಥಾಲಜಿ ವಿಭಾಗದಲ್ಲಿ ಸೂಜಿ ಪರೀಕ್ಷೆ ಆಗುತ್ತೆ, ನಾವು ರಿಪೋರ್ಟ್ ಕೊಟ್ಟು ಕಳಿಸ್ತೇವೆ ಪೇಷಂಟ್ಗೆ. ಅಲ್ಲಿ ಕೆಲವೊಂದ್ಸಲ ಏನಾಗುತ್ತೆ, ಸೂಜಿ ಪರೀಕ್ಷೆಯಲ್ಲಿ ನಿಖರವಾಗಿ ಹೇಳೋದಕ್ಕೆ ಆಗೋದಿಲ್ಲ, ಇದು ಕ್ಯಾನ್ಸರ್ ಇರ್ಬೋದು ಇಲ್ಲದೇ ಇರ್ಬೋದು, ಸಸ್ಪಿಷಿಯಸ್ ಲೀಷನ್ಸ್ ಅಂತ ಏನು ಹೇಳ್ತೀವಿ ಆ ಥರ ಇದ್ದಾಗ ನಾವು ಬಯೋಪ್ಸಿನ ಸಜೆಸ್ಟ್ ಮಾಡ್ತೀವಿ. ಸೂಜಿ ಪರೀಕ್ಷೆಯಲ್ಲಿ ಗೊತ್ತಾಗದೇ ಇರೋದಕ್ಕೆ ಬಯೋಪ್ಸಿ ಸಜೆಸ್ಟ್ ಮಾಡ್ತೀವಿ. ಅದನ್ನು ಸರ್ಜನ್ ಮಾಡ್ತಾರೆ. ಬಯೋಪ್ಸಿ ಸರ್ಜನ್ ಏನು ಮಾಡ್ತಾರೆ, ಅದು ಎರಡು ಥರ ಬಯೋಪ್ಸಿ. ಇನ್ಸಿಷನ್ ಬಯೋಪ್ಸಿ ಅಂದರೆ ಗಂಟಿನಲ್ಲಿ ಒಂದು ಭಾಗನ ಮಾತ್ರ ತೆಗೆದುಕೊಡುವಂಥದ್ದು.
ಇನ್ನೊಂದು ಸರ್ಜನ್ ಅದು ಇಲ್ಲ, ಅದು ಕ್ಯಾನ್ಸರ್ ಅಲ್ಲದೆ ಇರ್ಬೋದು ಅಂತ ಹೇಳಿದ್ರೆ ಅದು ಪೂರ್ತಿ ಗಂಟೆನೇ ತೆಗೆದುಕೊಳಿಸ್ಬೋದು. ಬಯೋಪ್ಸಿನಲ್ಲಿ ನಮಗೆ 100% ಡಯಾಗ್ನೋಸ್ ಮಾಡೋದು ಸುಲಭ, because ಅದು ಕಂಪ್ಲೀಟ್ ಟಿಶ್ಯೂ ನಮ್ಮ ಹತ್ರನೇ ಇರುತ್ತೆ. ಸೂಜಿ ಪರೀಕ್ಷೆಲಿ ಬಂದಂಗೆ ಸ್ವಲ್ಪ ಮಟ್ಟಿಗೆ ಅಲ್ಲ. ಏನಪ್ಪ ಡಿಸ್ಅಡ್ವಾಂಟೇಜ್ ಅಂತ ಅಂದರೆ ಪೇಷಂಟ್ಗೆ ಸ್ವಲ್ಪ ತಡ ಆಗುತ್ತೆ ರಿಪೋರ್ಟ್ ಬರೋದಷ್ಟೇ. ಸೂಜಿ ಪರೀಕ್ಷೆ ಇವತ್ತು ಬೆಳಗ್ಗೆ ಕೊಟ್ಟರೆ ಸಾಯಂಕಾಲ ರಿಪೋರ್ಟ್ ಸಿಗುತ್ತೆ, ಮಧ್ಯಾಹ್ನ ಕೊಟ್ಟರೆ ನಾಳೆ ಬೆಳಗ್ಗೆ ರಿಪೋರ್ಟ್ ಸಿಕ್ಬಿಡುತ್ತೆ. ಆದರೆ ಬಯೋಪ್ಸಿ ಆಗಲ್ಲ, ಅಟ್ಲೀಸ್ಟ್ 4ರಿಂದ 5 ದಿನ ಆದರೂ ಬೇಕಾಗುತ್ತೆ. ಕೆಲವೊಂದು ಸಲ ಬಯೋಪ್ಸಿನಲ್ಲಿ ಗೊತ್ತಾಗಿಲ್ಲ ಅಂತಂದರೆ ಅಡ್ವಾನ್ಸ್ಡ್ ಸ್ಟೈನಿಂಗ್ ಟೆಕ್ನಿಕ್ಸ್ ಮಾಡಬೇಕಾಗತ್ತೆ. ಇಮ್ಯೂನೋ ಹಿಸ್ಟೋಕೆಮಿಸ್ಟ್ರಿ ಅಂತೀವಿ, ಅದು ಕೂಡ ನಮ್ಮ ಸಂಸ್ಥೆಯಲ್ಲಿ ವ್ಯವಸ್ಥೆ ಇದೆ. ಅದನ್ನು ಮಾಡಿ ಅವಾಗ ಸ್ವಲ್ಪ ದಿನ ತಡ ಆಗುತ್ತೆ ಅಷ್ಟೇ. ಬಟ್ ಏನಪ್ಪ ಅಂತಂದರೆ ಪೇಷಂಟಿಗೆ ಕರೆಕ್ಟಾಗಿರ್ತಂಥ ಡಯಾಗ್ನೋಸಿಸ್ ಬರುತ್ತೆ. ಅದ್ರ ಮುಖಾಂತರ ಇವರು ಸರ್ಜನ್ನು ಅದು ಕ್ಯಾನ್ಸರ್ ಆಗಿದ್ದರೆ ಯಾವ ಥರ ಟ್ರೀಟ್ ಮಾಡ್ಬೋದು, ಆಪ್ರೇಷನ್ ಮಾಡಬೇಕಾ ಅಥವಾ ಕೀಮೋಥೆರಪಿ ಕೊಡಬೇಕಾ ಅಥವಾ ರೇಡಿಯೋಥೆರಪಿ ಕೊಡಬೇಕಾ ಅನ್ನೋದು ಡಿಸೈಡ್ ಆಗೋದು ಡಯಾಗ್ನೋಸಿಸ್ ಆದಮೇಲೆ.
ಹಾಗಾಗಿ ಚಿಕಿತ್ಸೆಗಿಂತ ಬಹಳ ಮುಖ್ಯವಾದದ್ದು ಡಯಾಗ್ನೋಸಿಸ್.
ಹೌದು
ಅಲ್ವಾ? ಏನಾದರೂ ರಾಂಗ್ ಡಯಾಗ್ನೋಸ್ ಆದ್ರೆ ಏನೇನೆಲ್ಲ ಆಗ್ಬೋದು?
ಏನೆಲ್ಲ ಆಗ್ಬೋದು ನೀವೇ ಯೋಚನೆ ಮಾಡಿ. ಅದಕ್ಕೆ ಹೇಳ್ತಿರೋದು ನಮ್ಮ ರೋಗ ಲಕ್ಷಣ ಶಾಸ್ತ್ರ ಅಥವಾ ರೋಗಶಾಸ್ತ್ರದ ವಿಭಾಗದ ಮಹತ್ವ ಎಷ್ಟಿದೆ ಅಂತಂದರೆ, ಡಯಾಗ್ನೋಸಿಸ್ ಆಗದಲ್ಲೇ ಟ್ರೀಟ್ ಮಾಡಿ ಕೈ ಸುಟ್ಕೊಂಡಿರೋದು ಉದಾಹರಣೆಗಳು ಇದಾವೆ. ಕೆಲವೊಂದ್ಸಲ ಏನಾಗುತ್ತೆ, ರಿಮೋಟ್ ಪ್ಲೇಸಸ್ ಅಲ್ಲಿ ಪೆಥಾಲಜಿಸ್ಟ್ ಇರೋದಿಲ್ಲ. ಇದನ್ನ TB ಅಂತ ಅನ್ಕೊಂಡು ಒಂದು ಗಂಟೆನ TB ತರ ಟ್ರೀಟ್ ಮಾಡೋದು PHಗಳಲ್ಲಿ ಆ ಥರ ಸಾಮಾನ್ಯವಾಗಿ ಆಗಬಹುದು. ಅಂತ ಟೈಮ್ನಲ್ಲಿ ಏನಾಗುತ್ತೆ, ಎಂಪರಿಕಲ್ ಟ್ರೀಟ್ಮೆಂಟ್ ಅಂತ ಹೇಳ್ತೀವಿ. ಯಾಕೆಂದ್ರೆ ಹತ್ರ ಹತ್ರ ಯಾರು ಡಾಕ್ಟರ್ ಇರಲ್ಲ, ಟ್ರೀಟ್ಮೆಂಟ್ ಕೊಟ್ಬಿಡ್ಬಹುದು. ಕೊನೆ ಮೂಮೆಂಟಲ್ಲಿ ಏನಾಗುತ್ತೆ, ಅದು ಒಂದು ಲಿಂಫೋಮಾ ಅಥವಾ ಕ್ಯಾನ್ಸರ್ ಥರ ಕ್ಯಾನ್ಸರ್ ಗಡ್ಡೆ ಕೂಡ ಆಗಿರ್ಬೋದು. ಅದನ್ನು ಮುಂಚೆನೇ ಐಡೆಂಟಿಫೈ ಮಾಡಿದಿದ್ರೆ ಟ್ರೀಟ್ಮೆಂಟ್ಗೆ ಭಾಳ ಉಪಯೋಗ ಆಗ್ತಾ ಇತ್ತು. ಈ ಥರ ಉದಾಹರಣೆಗಳು ಇದ್ದಾವೆ. ಬಟ್ ಇವಾಗ ಜನಗಳಿಗೆ ಸ್ವಲ್ಪ ಅವೇರ್ನೆಸ್ ಇದೆ, ನಾನು ಡಯಾಗ್ನೋಸಿಸ್ ಕರೆಕ್ಟಾಗಿ ಮಾಡಬೇಕು. ಯಾಕೆಂದರೆ ಜನಗಳು ಡಾಕ್ಟ್ರಿಂದ ಡಾಕ್ಟ್ರು ಹೋಗೋದು ಭಾಳ ಕಾಮನ್ ಇವಾಗ. ಒಂದ್ಸಲ ನೀವು ಏನಾರ ಅಂದರೆ ಇನ್ನೊಂದು ಡಾಕ್ಟರ್ ಹತ್ರ ಹೋಗ್ತಾರೆ ಅವರು, ಏನೋ ಇದು ಕರೆಕ್ಟಾ ಅಂತ ಕೇಳೋದಕ್ಕೆ. ಅವರು ಆಬ್ವಿಯಸ್ಲಿ ಟೆಸ್ಟ್ ಮಾಡ್ತಾರೆ. ಇವಾಗ ಲೀಗಲ್ ಇಂಪ್ಲಿಕೇಶನ್ಸ್ ಜಾಸ್ತಿ ಇರೋದ್ರಿಂದ ಕನ್ಫರ್ಮ್ ಮಾಡಿನೇ ಟ್ರೀಟ್ ಮಾಡ್ತಾರೆ ಎಲ್ಲರೂ.
ಸರ್, ಕೆಲವು ಸರ್ತಿ ಏನಾಗ್ಬಿಡುತ್ತೆ, ಯಾರ ಹತ್ರ ಹೋಗಿ ತೋರಿಸ್ಬೇಕು ಅನ್ನೋದೇ ದೊಡ್ಡ ಸಮಸ್ಯೆ. ಯಾಕಂದರೆ ನಮ್ಮದಲ್ಲದ ವಿಭಾಗಕ್ಕೆ ಹೋದರೆ, ಅವ್ರದ್ದಲ್ಲದ ವಿಭಾಗಕ್ಕೆ ಹೋದರೆ ಅವರು ಏನೋ ಒಂದು ಅವ್ರಿಗೇನು ಅನಿಸುತ್ತೋ ಅದು ಚಿಕಿತ್ಸೆ ಕೊಟ್ಟು ಎಷ್ಟೊಂದು ಕೇಸ್ಗಳನ್ನು ನೀವು ನೋಡಿರ್ಬೋದು, ನಾವು ನೋಡ್ತೀವಿ, ಎಷ್ಟೊಂದು ಮಾಧ್ಯಮಗಳಲ್ಲೆಲ್ಲ ನಾವು ನೋಡ್ತೀವಿ. ಹಾಗಾಗಿ ಈ ರೋಗ ಲಕ್ಷಣ ಶಾಸ್ತ್ರ ವಿಭಾಗದ ಜವಾಬ್ದಾರಿ ಬಹಳ ಹೆಚ್ಚಿದೆ ಅಂತ ನನ್ಗನ್ಸುತ್ತೆ.
ಖಂಡಿತ. ಮೊದಲನೇದಾಗಿ ಜನರಿಗೆ ಹೇಳೋದೇನಂತಂದರೆ, ನೀವು ಫಸ್ಟು ನಿಮ್ಮ ಪ್ರೈಮರಿ ಫಿಸಿಷಿಯನ್ ಯಾರಿರ್ತಾರೆ ಅವ್ರಿಗೆ ತೋರಿಸ್ಬೇಕು. ಅವರು ಫಿಸಿಷಿಯನ್ ಆಗಿರ್ಬೋದು ಅಥವಾ ಸರ್ಜನ್ ಆಗಿರ್ಬೋದು, ಯಾರೇ ಆಗಿರ್ಬೋದು, ಅವರು ಕಳಿಸ್ತಾರೆ ನಿಮಗೆ ಟೆಸ್ಟ್ ಮಾಡಿಸ್ಕೊಳ್ಳೋದಕ್ಕೆ. ನಮ್ಮ ವಿಭಾಗದ ಇನ್ನೊಂದು ಏನಪ್ಪ ಅಂತ ದುರದೃಷ್ಟ ಅಂತ ಅಂದರೆ, ಪೇಷಂಟ್ಸು ಡೈರೆಕ್ಟ್ಲಿ ನಮ್ಮ ಹತ್ರ ಬರೋದಿಲ್ಲ, ಸೂಜಿ ಪರೀಕ್ಷೆ ಮಾಡಿ ಅಥವಾ ಬ್ಲಡ್ ಟೆಸ್ಟ್ ಮಾಡಿ ಅಂತ ಬರೋದಿಲ್ಲ. ಸೊ ಪ್ರೈಮರಿ ಫಿಸಿಷಿಯನ್ಗೆ ಹೋದ್ಮೇಲೆ ನಿಮ್ಮ ಫ್ಯಾಮಿಲಿ ಡಾಕ್ಟರ್ ಇರ್ತಾರಲ್ಲ, ಫ್ಯಾಮಿಲಿ ಡಾಕ್ಟರ್ ಹತ್ರ ಹೋಗಿ ಅವ್ರಿಗೆ ಆಗಿಲ್ಲ ಅಂತೇಳಿ ಅವರು ಹೈಯರ್ ಸೆಂಟರ್ಗೆ ರೆಫರ್ ಮಾಡ್ತಾರೆ. ಅಲ್ಲಿ OPDಗೆ ಹೋಗಿ ಅಲ್ಲಿ ಡಾಕ್ಟರ್ಸ್ನ ನೋಡ್ತಾರೆ, ಅವರು ಟೆಸ್ಟ್ ಅಂತ ಮಾಡಿಬಿಟ್ಟು ಪ್ಯಾಥಾಲಜಿಸ್ಟ್ಗೆ ಕಳಿಸ್ತಾರೆ. ನಾವು ಏನಾರು ಇತ್ತು ಅಂತ ಹೇಳಿದ್ರೆ ನಾವು ಡೈರೆಕ್ಟಾಗಿ ಕನ್ಸಲ್ಟೆಂಟ್ ಹತ್ರ ಮಾತಾಡ್ತೀವಿ, ನೋಡಿ ಈ ಥರ ಇರಬಹುದು, ನಮಗೆ ಸೂಜಿ ಪರೀಕ್ಷೆಯಲ್ಲಿ ಸ್ವಲ್ಪ ಸಸ್ಪಿಷಿಯಸ್ ಲೀಸನ್ ಬರ್ತಾ ಇರ್ಬೋದು, ಅದರಿಂದ ಬಯೋಪ್ಸಿ ಸಜೆಸ್ಟ್ ಮಾಡ್ತಾ ಇದ್ದೀನಿ ಅಂತ ನಾವು ಕೋಆರ್ಡಿನೇಟ್ ಮಾಡ್ತೀವಿ. ಯಾಕೆಂದರೆ ಮೆಡಿಸಿನಲ್ಲಿ ಏನಪ್ಪ ಅಂತಂದರೆ, ನಾವು ಟ್ರೀಟ್ಮೆಂಟ್ ಏನಿದೆ, ಹೆಲ್ತ್ ಕೇರ್ ಡೆಲಿವರಿ ಏನಿದೆ, it is not a single man's job. ಒಬ್ಬರು ಮಾಡೋದಕ್ಕಾಗೋದಿಲ್ಲ, ಇದು ಟೀಮ್ ವರ್ಕ್.
ಪೆಥಾಲಜಿಸ್ಟ್ ಆಗ್ಬೋದು, ರೇಡಿಯಾಲಜಿಸ್ಟ್ ಆಗ್ಬೋದು, ಸರ್ಜನ್ ಆಗ್ಬೋದು, ನರ್ಸಿಂಗ್ ಕೇರ್ ಇರ್ಬೋದು, ಇವನ್ ವಾರ್ಡ್ ಬಾಯ್, ಎಲ್ಲರದ್ದು ರೋಲ್ಸ್ ಬಹಳ ಮಹತ್ವದ್ದು ಒಂದು ಪೇಷಂಟ್ ಟ್ರೀಟ್ ಮಾಡಬೇಕು ಅಂತಂದ್ರೆ. ಸೊ ಎಲ್ಲರಿಗೂ ಎಲ್ಲರ ರೋಲ್ಸ್ ಗೊತ್ತಿರಬೇಕು. ನಾನು ಫಿಸಿಷಿಯನು, ನಾನು ಸರ್ಜನು, ನಾನು ಪೆಥಾಲಜಿಸ್ಟ್ ಅಂತ ಬೀಗ್ತಾ ಇದ್ರೆ ಅದು ಕೆಲಸ ಆಗೋದಿಲ್ಲ. ನಮ್ಮ ಏಮ್ ಏನಿರಬೇಕು, ಒಳ್ಳೆ ಟ್ರೀಟ್ಮೆಂಟ್ ಕೊಡಬೇಕು, ಚಿಕಿತ್ಸೆ ಫಲಕಾರಿ ಆಗುವಂತ ವ್ಯವಸ್ಥೆ ಇರಬೇಕು. ಅದಕ್ಕೆ team work is very important.
ನೋಡಿ, ವೈದ್ಯಕೀಯ ರಂಗ ಬೆಳೆದ ಹಾಗೆ ನೀವು ಎಷ್ಟೊಂದು ಜನರ ಮಾಹಿತಿ ಹೇಳಿದ್ರಿ ಸರ್. ಒಂದು ಸಣ್ಣ ಗಂಟನ್ನ ಅದರಲ್ಲಿ ಪೆಥಾಲಜಿಸ್ಟ್ದು ಇದೆ, ಆಮೇಲೆ ಡಾಕ್ಟರ್ ಯಾರು ಅದನ್ನ ಮೊದಲು ನೋಡಿರ್ತಾರೆ ಅವ್ರಿಗೆ ಅದು ಆಲೋಚನೆ ಬರಬೇಕು, ಇದಿರಬಹುದಾ ಅಂತ ಅವರು ಸಸ್ಪೆಕ್ಟ್ ಮಾಡಬೇಕು, ಆಮೇಲೆ ನೀವು ಅದಕ್ಕೆ ರಿಪೋರ್ಟ್ ಕೊಡಬೇಕು, ಆಮೇಲೆ ಮತ್ತೆ ಇನ್ಯಾರು ಟ್ರೀಟ್ಮೆಂಟ್ ಕೊಡಬೇಕು ಅದಕ್ಕೆ ಅಲ್ಲಿಗೆ ಹೋಗಬೇಕು, ನರ್ಸಿಂಗ್ ಕೇರು, ಆಮೇಲೆ ಮೆಡಿಸಿನ್ ವಿಭಾಗದವರು, ಎಷ್ಟೊಂದು ಜನರ ಸಹಾಯ ಸಹಕಾರ ಇರುತ್ತೆ ಒಬ್ಬ ರೋಗಿಯನ್ನ ಅಥವಾ ಒಂದು ಕಾಯಿಲೆಯನ್ನ ಹುಷಾರು ಮಾಡ್ಲಿಕ್ಕೆ.
ಖಂಡಿತ ಖಂಡಿತ, ಇದು ಟೀಮ್ ವರ್ಕ್ ಅನ್ನೋದು ಎಲ್ಲರಿಗೂ ಗೊತ್ತಿರಬೇಕು. ಹಾಸ್ಪಿಟಲ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಜನಸಾಮಾನ್ಯರಿಗೂ ಗೊತ್ತಿರಬೇಕು. ಒಬ್ಬರೇ ಡಾಕ್ಟರ್ ಏನು ಮಾಡೋದಕ್ಕಾಗೋದಿಲ್ಲ, ಇದು ಟೀಮ್ ವರ್ಕು, ಎಲ್ಲರೂ ಸೇರಿ ಎಲ್ಲರೂ ಕೂಡಿ ಮಾಡ್ತಾರೆ. ಕೆಲವೊಂದ್ಸಲ ತಡ ಆಗಬಹುದು ಅಷ್ಟೇ, ಬಟ್ ನಿಮ್ಮ ಟ್ರೀಟ್ಮೆಂಟ್ ಏನು ತೊಂದರೆ ಆಗೋದಿಲ್ಲ ಅನ್ನೋದು ಗೊತ್ತಾಗಬೇಕು ಅಷ್ಟೇ.
ಸರ್, ಈಗ ಸೂಜಿ ಪರೀಕ್ಷೆ ಬಗ್ಗೆ ನಾವು ಮಾತಾಡ್ತಾ ಇದ್ವಿ.
ಅದ್ರ ಕಾಂಪ್ಲಿಕೇಶನ್ಸ್ ಬಗ್ಗೆ ಏನಾದರೂ ನಿಮಗೆ ಬೇಕು ಅಂದ್ರೆ, ಕೆಲವರಿಗೆ ಭಯ ಇರ್ಬೋದು ಸೂಜಿ ಪರೀಕ್ಷೆ ಮಾಡಿಸ್ಕೊಂಡ್ರೆ ಏನೆಲ್ಲ ಆಗಬಹುದು ಅಂತ. ಮೊದಲನೇದಾಗಿ ನೋವು. ಆ ನೋವು ನಾನು ಹೇಳಿದೆ ಆಗ್ಲೇ, ಸಣ್ಣ ಮಟ್ಟಿಗೆ ನೋವು, ಒಂದು ಸೊಳ್ಳೆ ಕಡ್ದಾಗೆ ಆಗ್ಬೋದು. ಕೆಲವರು ನೋವನ್ನು ಸಹನೆ ಮಾಡೋದು ಶಕ್ತಿ ಕಡಿಮೆ ಇತ್ತು ಅಂತಂದ್ರೆ ಅವ್ರಿಗೆ ಜಾಸ್ತಿ ನೋವಾಗ್ಬೋದು ಅಷ್ಟೇ. ಒಂದು ಸೂಜಿ ಹಾಕಿ ತೆಗೆದಷ್ಟು ನೋವು. ಅನಸ್ತೀಶ ಕೊಟ್ಟು ಮಾಡೋಕ್ಕಾಗಲ್ವಾ ಅಂತಲೂ ಕೆಲವರು ಕೇಳ್ತಾರೆ. ಅನಸ್ತೀಶ ಕೊಡೋದಕ್ಕೂ ನಾವು ಸೂಜಿ ಹಾಕಬೇಕು, ಅದ್ರ ಬದಲು ಒಂದು ಸೂಜಿ ಹಾಕಿ ಆ ಕೋಶಗಳನ್ನ ತೆಗಿಬೋದಲ್ವಾ? ಹಾಗಾಗಿ ಅನಸ್ತೀಶ ಕೊಡೋದಿಲ್ಲ. ಅನಸ್ತೀಶ ಕೊಡೋ ಅವಶ್ಯಕತೆನೇ ಇಲ್ಲ ಇದಕ್ಕೆ. ಸೂಜಿ ಪರೀಕ್ಷೆಯಲ್ಲಿ ಎಷ್ಟೊತ್ತಾಗುತ್ತೆ? 1 to 2 minutes maximum. ಅವ್ರನ್ನ ಮಾತಾಡಿ, ಅವ್ರನ್ನ ಪರೀಕ್ಷೆ ಮಾಡಿ, ನಾವೇ ಪರೀಕ್ಷೆ ಮಾಡಿ ಆಮೇಲೆ ಮಾಡುವಂಥ ಪರೀಕ್ಷೆ ಇದು. ಅದೊಂದು. ಅದಾದಮೇಲೆ ಏನು ಮಾಡ್ಬೇಕು ನಾವು ಅಂತ ಕೇಳಿದ್ರೆ ಜನ, ಅದಾದಮೇಲೆ ಸ್ವಲ್ಪ ಹೊತ್ತು ನಾವೇನು ಮಾಡ್ತೀವಿ, ಆ ಜಾಗದಲ್ಲಿ ಸ್ವಲ್ಪ ಪ್ರೆಸ್ ಮಾಡಿ ಇಟ್ಕೋತೀವಿ, ಬ್ಲೀಡಿಂಗ್ ಆಗಬಾರ್ದು ಅಂತ ಹೇಳ್ಬಿಟ್ಟು. ಒಂದು ನಿಮಿಷ, ಒಂದು 30 ಸೆಕೆಂಡ್ ಇಟ್ಕೊಂಡು ಹಾಗೆ ಪೇಷಂಟ್ಗೆ ಹೇಳ್ತೀವಿ, ನೀವು ಒಂದು 10 ಸೆಕೆಂಡ್ 20 ಸೆಕೆಂಡ್ ಇಟ್ಕೊಳ್ಳಿ, ಆಮೇಲೆ ಕಾಟನ್ ತೆಗಿಬೋದು ಅಂತ ಹೇಳ್ತೀವಿ. ಆರಾಮಾಗಿ ಮನೆಗೆ ಹೋಗ್ಬೋದು, ಆವಾಗಲೇ ಮನೆಗೆ ಹೋಗ್ಬೋದು. ಸುಮಾರು ಜನ ಇಲ್ಲಿ ಬಂದಿರೋರು ಏನು ಮಾಡ್ತಾರೆ, ಬೆಳಗ್ಗೆ ಟೆಸ್ಟ್ ಮಾಡಿಸ್ಕೊಂಡು ಹೇಗೂ ಬಂದಿದ್ದೀವಿ, ರಿಪೋರ್ಟ್ ತೊಗೊಂಡು ಡಾಕ್ಟರ್ಗೆ ತೋರಿಸ್ಬಿಟ್ಟೆ ಹೋಗೋಣ ಅಂತ ಬಂದಿರ್ತಾರೆ. ಸೊ ಅವರು ವೆಯ್ಟ್ ಮಾಡ್ತಾರೆ. ಬೆಳಗ್ಗೆ 10-11 ಗಂಟೆ ಒಳಗಡೆ ಪರೀಕ್ಷೆ ಮಾಡಿಸ್ಕೊಂಡ್ರೆ ಮಧ್ಯಾಹ್ನದೊಳಗಡೆ ರಿಪೋರ್ಟ್ ಸಿಕ್ಬಿಡುತ್ತೆ. ಸೊ OPD ಮುಗಿಯೋಷ್ಟ್ರೊಳಗಡೆ ಡಾಕ್ಟರಿಗೆ ಕನ್ಸಲ್ಟ್ ಮಾಡಿಕೊಂಡು ಟ್ರೀಟ್ಮೆಂಟನ್ನು ಹಾಕಿಸ್ಕೊಂಡು ಹೋಗ್ಬಿಡ್ತಾರೆ. ಸರ್ಜರಿ ಆಗಬೇಕು ಅಂತಾದರೆ ಅವಾಗ ಅಡ್ಮಿಟ್ ಮಾಡುವಂಥ ಪ್ರಸಂಗ ಇರುತ್ತೆ ಅಷ್ಟು ಬಿಟ್ಟರೆ ಇನ್ನೇನಿರೋದಿಲ್ಲ. ಬೇರೆ ಎಲ್ಲ ಕಾಂಪ್ಲಿಕೇಶನ್ ಏನಿರಲ್ಲ, ಯಾರು ಯಾವಾಗ ಬೇಕಾದರೆ ಮಾಡಿಸ್ಕೋಬಹುದು ಇದನ್ನು.
ನೇರವಾಗಿ ಪೆಥಾಲಜಿ ವಿಭಾಗಕ್ಕೆ ಬಂದ್ರೇನು ಮಾಡಿಸ್ಕೋಬೋದಾ? ಈಗ ಯಾರಿಗೋ ಒಂದು ಗಂಟೆ ಆಗಿರುತ್ತಪ್ಪ, ಈಗ ಈ ಕಾರ್ಯಕ್ರಮ ಕೇಳಿರ್ತಾರೆ ಅಂತ ಅನ್ಕೊಳ್ಳಿ, ನೇರವಾಗಿ ಪೆಥಾಲಜಿಗೆ ಬರ್ತಾರೆ, ಅವಾಗ ಮಾಡ್ತೀರಾ ನೀವು?
ನಾವು ಮಾಡ್ತೇವೆ, ಬಟ್ ಏನಂದ್ರೆ ಯಾಕೆ ಮಾಡಬಾರ್ದು ಅನ್ನೋದಕ್ಕೂ ಹೇಳ್ತೀನಿ. ಕೆಲವೊಂದ್ಸಲ ಟ್ರೀಟಿಂಗ್ ಫಿಸಿಷಿಯನ್ ಎಲ್ಲೋಗಿ ಮಾಡಿಸ್ಕೊಂಡಿದ್ದೀರಾ ನೀವು, ಅಲ್ಲೇ ಹೋಗಿ ತೋರಿಸ್ಬಿಡಿ ಅಂತಲೂ ಹೇಳ್ಬೋದು ಒಂದು. ಎರಡನೇದು, ಕೆಲವ್ರಿಗೆ ಗೊತ್ತಿರೋದಿಲ್ಲ ಏನು ಮಾಡಿಸ್ಕೋಬೇಕು ಅಂತ ಹೇಳ್ಬಿಟ್ಟು. ಫಿಸಿಷಿಯನ್ ಮೂಲಕ ಬಂದರೆ ಅಡ್ವಾಂಟೇಜ್ ಏನಪ್ಪಾ ಅಂತಂದ್ರೆ ಅವ್ರಿಗೆ ಒಂದು ಸಸ್ಪಿಷನ್ ಇರುತ್ತೆ, ಇದಿರಬಹುದು, ಇದನ್ನು ರೂಲ್ ಔಟ್ ಮಾಡಿ ಅಂತ ಹೇಳ್ಬಿಟ್ಟು.
ಆಯಿತಾ, ಹಾಗಾಗಿ ಬರ್ದು ಕೊಡ್ತಾರೆ. ಒಂದು ನೇರವಾಗಿ ಮಾಡಿಸ್ಕೊಂಡಿರೋದು ಕೂಡ ಇದೆ ನಮ್ಮಲ್ಲಿ. ಬಂದು ಈಗ ನನಗೆ ಗೊತ್ತಿರೋರು ಡೈರೆಕ್ಟ್ ನನ್ನ ಹತ್ರನೇ ಬರ್ತಾರೆ. ಅವರು ಬೇರೆ ಫಿಸಿಷಿಯನ್ ಹೋಗ್ಬೇಕು ಅಂತ ಅವಶ್ಯಕತೆನೇ ಇಲ್ಲ. ಈಗ ನಮ್ಮನೇಲಿ ನಮ್ಮ ರಿಲೇಟಿವ್ಸ್ ಯಾರು ಗಂಟು ಬಂತು ಅಂತಂದರೆ ಅವರು ಫಿಸಿಷಿಯನ್ ಮೂಲಕ ಹೋಗಿ ಏನು ಬರೋದಿಲ್ಲ, ನನ್ನ ಹತ್ರ ಮಾಡಿಸ್ಕೋತಾರೆ. ನಾನು ಅದನ್ನು ನಮ್ಮ ಗೊತ್ತಿರೋ ಫಿಸಿಷಿಯನ್ಗೆ ಹೇಳಿ ಕಳಿಸ್ತೀನಿ, ಮಾಡಿಸ್ಕೋಬೋದು. ಗೊತ್ತಿದ್ರೆ ಮಾಡಿಸ್ಕೋಬೋದು, ಗೊತ್ತಿಲ್ಲ ಅಂದರೆ ಜನರಲಿ ಲ್ಯಾಬ್ಗಳಲ್ಲಿ ಹೇಳ್ತಾರೆ ನೀವು ಬರ್ಸ್ಕೊಂಡು ಬನ್ನಿ ಅಂತ ಹೇಳ್ತಾರೆ. ಲೀಗಲ್ ಇಂಪ್ಲಿಕೇಶನ್ ಇರುತ್ತೆ, ನೀವು ಹೆಂಗೆ ಮಾಡಿದ್ರಿ ಅಂತ ಯಾರಾದರೂ ಕೇಳ್ಬಿಟ್ರೆ ಅಂದ್ಬಿಟ್ಟು ಬರ್ಸ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಮಾಡಬಹುದು, ಖಂಡಿತ ಮಾಡಬಹುದು.
ಸರ್, ಸಾಮಾನ್ಯವಾಗಿ ಕೊಬ್ಬಿನ ಗಂಟುಗಳು ಅಂತ ಹೇಳಿ ಕಳಿಸ್ತಾರೆ.
ಹೌದು.
ಏನ್ ವ್ಯತ್ಯಾಸ ಇರುತ್ತೆ?
ಕೊಬ್ಬಿನ ಗಂಟು ಅಂತಂದರೆ ನಮ್ಮ ದೇಹದಲ್ಲಿರುವಂಥ ಕೊಬ್ಬು, ಬೊಜ್ಜಿನಾಂಶ ಜಾಸ್ತಿ ಆಗ್ತಾ ಆದಂಗೆ ಕೆಲವೊಬ್ಬರಿಗೆ ಅದು ಗಂಟು ಥರ ಮಾರ್ಪಾಡಾಗುತ್ತೆ ಅಷ್ಟೇ. ಅದು ಆ ಗಂಟು ಥರ ಮಾರ್ಪಾಡಾಗುವಂಥದ್ದು ಏನೂ ತೊಂದರೆ ಇರೋದಿಲ್ಲ. ಮೇಲ್ಗಡೆ ಇರುವಂಥ ಗಂಟುಗಳೇನು ತೊಂದರೆ ಇಲ್ಲ. ಏನಪ್ಪ ಅಂದರೆ ನೋಡೋದಕ್ಕೆ ಸ್ವಲ್ಪ ಅವಲಕ್ಷಣ ಕಾಣ್ಬೋದು ಅಷ್ಟೇ. ಅದನ್ನು ಸೂಜಿನಲ್ಲಿ ಗೊತ್ತಾಗುತ್ತೆ ಅದು ಕೊಬ್ಬಿನ ಗಂಟು ಅಷ್ಟೇ ಅಂತ ಹೇಳ್ಬಿಟ್ಟು ಕೆಲವರು ಆಪರೇಷನ್ ಮಾಡಿಸ್ಕೋತಾರೆ, ಕೆಲವರು ಮಾಡಿಸ್ಕೊಳ್ಳೋದಿಲ್ಲ ಅಷ್ಟೇ. ಮಾಡಿಸ್ಕೊಳ್ಳೋ ಅಂಥ ಪ್ರಸಂಗ ಓನ್ಲಿ ಅದು ವಿಲಕ್ಷಣವಾಗಿ ಕಾಣುತ್ತೆ ಅನ್ನೋ ಉದ್ದೇಶಕ್ಕೆ ಅಷ್ಟೇ ಮಾಡಿಸ್ಕೋತಾರೆ, ಅದರ್ವೈಸ್ ಏನು ತೊಂದರೆ ಇರೋದಿಲ್ಲ. ಅದು ಒಳಗಿರುವಂಥ ಗಂಟುಗಳು, ಅದೇ ಈ ಕೊಬ್ಬಿನಾಂಶದ ಗಂಟು ಹೊಟ್ಟೆ ಒಳಗಡೆ ಇತ್ತು ಅಂತಂದರೆ, ಹೊಟ್ಟೆ ಒಳಗಡೆ ಅಂತ ಹೇಳಿದ್ರೆ ಅಬ್ಡಾಮಿನ್ ಒಳಗಡೆ ಇತ್ತು ಅಂತಂದರೆ ಅದು ಕ್ಯಾನ್ಸರ್ ಆಗಿರೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅಂಥ ಟೈಮಲ್ಲಿ ಸೂಜಿ ಪರೀಕ್ಷೆ ಭಾಳ ಉಪಯುಕ್ತವಾದಂಥದ್ದು.
ಅದನ್ನೆಲ್ಲ ಕಂಡುಹಿಡಿಬೇಕಂದ್ರೆ ಮತ್ತೆ ಸ್ಕ್ಯಾನೇ ಮಾಡಿಸ್ಬೇಕು ಅಲ್ವಾ?
ಹೊಟ್ಟೆ ಒಳಗಡೆ
ಇರೋದು ಕಾಣೋದಿಲ್ವಲ್ಲ ಸರ್?
ಯೂಶ್ವಲಿ ಏನೋ ನಂಗೆ ಹೊಟ್ಟೆ ಒಂಥರ ಭಾರ ಆಗ್ತಾ ಇದೆ, ಹೊಟ್ಟೆ ನೋವು ಆಗ್ತಾ ಇದೆ ಅಂದ್ಕೊಂಡು ಬರ್ತಾರೆ ಪೇಷಂಟು. ಹಿಸ್ಟ್ರಿನಲ್ಲಿ ಅಷ್ಟೇ ಗೊತ್ತಾಗಿಲ್ಲ ಅಂತಂದರೆ ಆಬ್ವಿಯಸ್ಲಿ ಫಿಸಿಷಿಯನು ಸ್ಕ್ಯಾನಿಗೆ ಬರ್ಕೊಡ್ತಾರೆ. ಸ್ಕ್ಯಾನಲ್ಲಿ ಗಡ್ಡೆ ಇದ್ದರೆ ಗೊತ್ತಾಗ್ಬಿಡುತ್ತೆ. ಗೊತ್ತಾಯ್ತು ಅಂದಾಗ ನೆಕ್ಸ್ಟು ಟೆಸ್ಟೇ ಬಯೋಪ್ಸಿ ಅಥವಾ FNAC. ಬೇಗ ಬೇಕು ಅಂದರೆ FNAC ಸೂಜಿ ಪರೀಕ್ಷೆ. ಟೈಮ್ ಇದೆ ನನಗೆ ಅಂತ ಹೇಳಿದ್ರೆ ಬಯೋಪ್ಸಿ ಮಾಡ್ತಾರೆ ಅಷ್ಟೇ.
ಸರ್, ಈ ಸೂಜಿ ಪರೀಕ್ಷೆ ಇರಬಹುದು, ಬಯಾಪ್ಸಿ ಇರಬಹುದು, ಮತ್ತೆ ಪೆಥಾಲಜಿ ವಿಭಾಗದಲ್ಲಿ ಇನ್ನೂ ಬೇರೆ ಬೇರೆ ರೀತಿಯ ಹಲವಾರು ಪರೀಕ್ಷೆಗಳು ಬರುತ್ತೆ. ಈಗ ನೀವು ಹೇಳಿದ್ರಿ ಸಾಮಾನ್ಯವಾಗಿ ಈಗ ನಿಮಗೆ ಕಂಡು ಬರ್ತಾ ಇರುವಂಥದ್ದು ಮೊದಲಿಗೆ ಮಾಡಿಸ್ಬೇಕಾಗಿರುವಂಥದ್ದು ಯಾವುದೇ ಒಂದು ಗಂಟು ಅಂತ ಗೊತ್ತಾದ ತಕ್ಷಣನೇ ಸಂಬಂಧಪಟ್ಟ ಡಾಕ್ಟ್ರು ಹೇಳ್ತಾರೆ, ನೀವು ಮಾಡ್ತೀರಾ. ಈ ಸೂಜಿ ಪರೀಕ್ಷೆಯನ್ನು ಮಾಡಲಿಕ್ಕೆ ಎಷ್ಟು ದುಡ್ಡು ಖರ್ಚಾಗ್ಬೋದು ಸಾಮಾನ್ಯವಾಗಿ?
ಸಾಮಾನ್ಯವಾಗಿ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೆ ಫ್ರೀ. ನೀವು ನಮ್ಮ ಸಂಸ್ಥೆಗೆ ಬಂದರೆ ಆ್ಯಕ್ಚುಲಿ 50 ರೂಪಾಯಿಂದ 100 ರೂಪಾಯಿ ಒಳಗಡೆ ಆಗೋಗುತ್ತೆ. ಸೊ ಅದು ಲ್ಯಾಬ್ ಟು ಲ್ಯಾಬ್ ವೇರಿಯೇಷನ್ ಇರುತ್ತೆ, ಅವ್ರದ್ದೇ ಆದ ರೀಸನ್ಸ್ ಇರುತ್ತೆ ಅವ್ರ ಕಾಸ್ಟ್ಗೆ. ಸೊ ಎಲ್ಲಿ ಬೇಕಾದ್ರೆ ಮಾಡಿಸ್ಕೋಬೋದು.
ಕಡಿಮೆ ಖರ್ಚಿನಲ್ಲಿ ಮುಂದೆ ಆಗುವ ಅನಾಹುತಗಳನ್ನು ತಡಿಬಹುದು.
ಕಡಿಮೆ ಖರ್ಚು. ಹೌದು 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 ಹೌದು, ಖಂಡಿತ.
ಇದೊಂದು ದೊಡ್ಡ ವರದಾನ ಇದು ಅಲ್ವಾ?
ನೀವು 50 ರೂಪಾಯಿಗೆ ನಿಮ್ಮ ಗಂಟು ಕ್ಯಾನ್ಸರು ಅಲ್ವೋ ಅಂತ ಗೊತ್ತಾಗುತ್ತೆ ಅಂತಂದರೆ ಯಾಕೆ ಮಾಡಿಸ್ಕೋಬಾರ್ದು? ನಿಮ್ಮ ಟೈಮ್ ಕೂಡ ವೇಸ್ಟ್ ಆಗೋದಿಲ್ಲ. ಬಂದು ಕೂಡಲೇ ಮಾಡಿಸ್ಕೋಬೇಕು. ಬರೀ ಕ್ಯಾನ್ಸರ್ಗೆ ಅಂತ ಅಲ್ಲ, ಈವನ್ ಇನ್ಫೆಕ್ಷನ್ಸು ಕಂಡುಹಿಡ್ಬೋದಲ್ವ ನಾವು.
ಯಾವ ಥರದ infections sir?
TB infection ಆಗ್ಬೋದು, ಅಥವಾ ಪಸ್ ಕಲೆಕ್ಟ್ ಆಗಿರ್ಬೋದು, ಕ್ಯೂ ತುಂಬ್ಕೊಂಡ್ಬಿಟ್ಟಿರುತ್ತೆ, ನೋವು ತುಂಬ ಇರುತ್ತೆ, ಆಗ್ತಿದ್ದಂಗೆ ಏನಾಗುತ್ತೆ, ಪಸ್ ಬಂದ್ಬಿಡುತ್ತೆ, ಕ್ಯೂ ಬಂದ್ಬಿಡುತ್ತೆ. ಅದನ್ನು ನಾವು ಸೂಜಿನಲ್ಲೇ ಫುಲ್ ಎಳೆದು ಬಿಡ್ಬೋದಲ್ವ. ಡಯಾಗ್ನೋಸಿಸು ಆಗ್ಬೋದು, ಟ್ರೀಟ್ಮೆಂಟು ಆಗ್ಬಿಡುತ್ತೆ ಅಲ್ಲೇ. ಆಮೇಲೆ ಡಾಕ್ಟರ್ ಆ್ಯಂಟಿಬಯೋಟಿಕ್ ಹಾಕಿ ಕಳಿಸ್ತಾರೆ. ಸೊ ಹಾಗೆ.
ಈ ಮಾಮೂಲಿ ಸಣ್ಣ ಗುಳ್ಳೆಗಳೆಲ್ಲ ಆಗ್ಬಿಟ್ಟು ಈಗ ಮುಖದ ಮೇಲೆ ಇರ್ಬೋದು, ಬೆನ್ನಿನ ಮೇಲೆ ಇರ್ಬೋದು, ಅಲ್ಲಿ ಪಸ್ಸಾಗುತ್ತಲ್ಲ, ಅದೇನು ಮಾಡ್ಬೋದು?
ಅದಾಗುತ್ತೆ. ಅದು ತುಂಬ ಸಣ್ಣ ಗುಳ್ಳೆಗಳು, ಅದು ಏಕನೆ ಅಂತಾರೆ, ಮೊಡವೆ ಗುಳ್ಳೆಗಳು ಅಂತಾರಲ್ಲ, ಮೊಡವೆ ಗುಳ್ಳೆಗಳಿಗೆಲ್ಲ ಜನರಲಿ ಸೂಜಿ ಪರೀಕ್ಷೆ ಬರೆಯೋದಿಲ್ಲ. ಅನ್ಲೆಸ್ ಅಂಡ್ ಅಂಟಿಲ್ ಅದು ತುಂಬ ಕಾಂಪ್ಲಿಕೇಟ್ ಆಗಿ ದೊಡ್ಡದಾಯಿತು, ಇನ್ಫೆಕ್ಟ್ ಆಯಿತು ಅಂತಂದರೆ ಆವಾಗ ಕಂಡುಹಿಡಿಯೋದಕ್ಕೆ ಮಾಡ್ತಾರೆ. ಇನ್ಫೆಕ್ಷನ್ ಇದೆಯೋ ಇಲ್ವೋ ಅಂತ ನೋಡೋಕ್ಕೆ ಮಾಡಿಸಬಹುದು, ಅದರ್ವೈಸ್ ಹಾಗೆ ಟ್ರೀಟ್ ಮಾಡ್ತಾರೆ. ಸಣ್ಣ ಸಣ್ಣ ಮೊಡವೆ ಗುಳ್ಳೆಗಳಿಗೆಲ್ಲ ಸೂಜಿ ಪರೀಕ್ಷೆ ಮಾಡೋದಿಲ್ಲ. ಈ ಲಿಂಫ್ ನೋಡ್ ಗ್ರಂಥಿ ಕಾಮನ್ ಆಗಿ ಮಾಡುವಂಥ ಸೂಜಿ ಪರೀಕ್ಷೆಗಳು ಅಂದರೆ ಈ ಲಿಂಫ್ ನೋಡ್ ಗ್ರಂಥಿ, ಶೀತಗಡ್ಡೆಗಳು ಅಂತ ಏನು ಕರಿತೀವಿ ಒಂದು, ಎರಡನೇದು ಥೈರಾಯ್ಡ್ ಗ್ರಂಥಿ, ಮೂರನೇದು ಸ್ತನದ ಕ್ಯಾನ್ಸರ್ ಕಂಡುಹಿಡಿಯೋದಕ್ಕೆ. ಚಿಕ್ಕ ಹುಡುಗರು, ಚಿಕ್ಕ ಹೆಣ್ಮಕ್ಳಲ್ಲಾದರೂ ಆಗಬಹುದು ಅಥವಾ ವಯಸ್ಸಾಗಿರೋರು ಆಗ್ಬೋದು, ಸ್ತನದ ಗಂಟು ಎಲ್ಲೇ ಇದ್ರೂ ಮಾಡುವಂಥದ್ದು. ಅದು ಬಿಟ್ಟರೆ ಬೇರೆ ಎಲ್ಲ ಯಾವುದೇ ಆರ್ಗನಲ್ಲೂ ಮಾಡ್ಬೋದು. ನಾನು ಹೇಳ್ದಂಗೆ ಸ್ಕ್ಯಾನ್ ಮುಖಾಂತರ ಮಾಡಬೇಕಾಗುತ್ತೆ. ಕಾಮನ್ ಆಗಿ ಬರುವಂಥದ್ದು ಲಿಂಫ್ ನೋಡು, ಇದು ಸಲೈವರಿ ಗ್ಲ್ಯಾಂಡ್ ಬರುವಂಥದ್ದು, ಥೈರಾಯ್ಡ್ ಗ್ರಂಥಿ, ಸ್ತನದ.
ಈಗ ಈ ಕಾರ್ಯಕ್ರಮವನ್ನು ಕೇಳ್ತಾ ಇರುವಂತಹ ಕೇಳುಗರಿಗೆ, ಹಲವಾರು ಜನರಿಗೆ ಅನ್ನಿಸ್ಬೋದು, ನನಗೆ ಎಲ್ಲ ಒಂದು ಗಂಟೆದೆ ಹೋಗಿ ಮಾಡಿಸ್ಕೋಬೇಕು ಅಥವಾ ವೈದ್ಯರನ್ನು ಸಂಪರ್ಕ ಮಾಡಬೇಕು ಅಂತ ಅನ್ನಿಸ್ಬೋದು. ಬಹಳ ಕಡಿಮೆ ದರದಲ್ಲಿ ನೀವು ಹೇಳಿದ್ರೆ 50ರಿಂದ 100 ರೂಪಾಯಿ ಯಾವ ಲೆಕ್ಕ ಈಗ ಅಲ್ವಾ?
ಹೌದು.
ಹೋಗಿ ಒಂದು ತರಕಾರಿ ತಗೊಬಂದ್ರು ಅಥವಾ ಇನ್ನೇನೋ ಒಂದು ಹಣ್ಣು ಕೂಡ 1 ಕೆಜಿ ಹಣ್ಣು ಬರಲ್ಲ.
ಅಲ್ಲ, ಇಲ್ಲಿ ದುಡ್ಡು ಮುಖ್ಯ ಆಗೋದಿಲ್ಲ. ಆಕ್ಚುಲಿ ಗಂಟಿದೆ ಅಂತ ಅನ್ಸಿದ್ರೆ ತಕ್ಷಣವಾಗಿ ವೈದ್ಯರನ್ನ ತೋರಿಸ್ಕೊಳ್ಳೋದು ಒಳ್ಳೇದು. ಅದು ಸರಿನೋ ತಪ್ಪೋ ಇದೆಯೋ, ನನಗದು ತೊಂದರೆ ಆಗ್ತಾ ಇದೆಯೋ ಇಲ್ವೋ ಅನ್ನೋದು ಗೊತ್ತಾಗ್ಬಿಟ್ರೆ ಸಾಕಲ್ವಾ?
ಅಲ್ಲ, ಈಗ ಅದು ಏನಾದ್ರು ತೊಂದರೆ ಇದ್ರೆ ಮೊದಲೇ ಗೊತ್ತಾಗಿ ಹುಷಾರಾಗ್ಬೋದು, ಏನು ಇಲ್ಲಾಂದ್ರೆ ಇನ್ನೂ ಸಂತೋಷವಾಗಿರ್ಬೋದು ಅಲ್ವಾ?
ಹೌದು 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 ಹೌದು. ಹಾಂ, ಸಂತೋಷವಾಗಿರ್ಬೋದು,
ಸಂತೋಷಕ್ಕೆ ಬೆಲೆ ಕಟ್ಟಕ್ಕಾಗಲ್ಲ ಅಲ್ವಾ ಸರ್?
ಖಂಡಿತ ಇಲ್ಲ.
ಸರ್, ಈಗ ರೋಗಲಕ್ಷಣ ಶಾಸ್ತ್ರದಲ್ಲಿ ಬೇರೆ ಬೇರೆ ಏನೇನು ಪರೀಕ್ಷೆಗಳು ಬರುತ್ತೆ ಸರ್?
ರಕ್ತ ಪರೀಕ್ಷೆ ಮಾಡ್ಬೋದು, ನಾನು ಮುಂಚೆನೇ ಹೇಳಿದಾಗೆ.
ಹ್ಮ್
ಕಾಮನ್ ಆಗಿ ಬರೆಯುವಂಥ ಪರೀಕ್ಷೆ ರಕ್ತ ಪರೀಕ್ಷೆನೇ. ಅದರಲ್ಲಿ ನಿಮಗೆ ಹಿಮೋಗ್ಲೋಬಿನ್ ಎಷ್ಟಿದೆ ಅಂತ ಕಂಡುಹಿಡಿಯಬಹುದು, ಆ ಥರ ರಕ್ತ ಪರೀಕ್ಷೆ ಮಾಡ್ಬೋದು.
ಹ್ಮ್ ಹ್ಮ್
ಆಮೇಲೆ ಮಲ ಮೂತ್ರ ಪರೀಕ್ಷೆ ಮಾಡ್ತೀವಿ. ಅದು ಬಿಟ್ಟರೆ ನೆಕ್ಸ್ಟು ಸೆಮೆನ್ ಅನಾಲಿಸಿಸ್, ಇನ್ಫರ್ಟಿಲಿಟಿ ಇದ್ದಂತಾಗ ಸೆಮೆನ್ ಅನಾಲಿಸಿಸ್ ಮಾಡ್ತೇವೆ.
ಹ್ಮ್ ಹ್ಮ್
ಆಮೇಲೆ ನೀರು ತೆಗೆದು ನೀರು ಕಟ್ಕೊಂಡಿರ್ಬೋದು, ಮಂಡಿ ಚಿಪ್ಪಲ್ಲಿ ನೀರು ಕಟ್ಕೊಂಡಿರ್ಬೋದು ಅಥವಾ ಹೊಟ್ಟೆ ಒಳಗಡೆ ನೀರು ಕಟ್ಟಿರ್ಬೋದು, ಅದನ್ನು ಪರೀಕ್ಷೆ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಕಫ ಪರೀಕ್ಷೆ ಮಾಡುವಂಥದ್ದು, ದೇಹದಲ್ಲಿ ಏನೆಲ್ಲ ಕಾಯಿಲೆಗಳಿದಾವಲ್ಲ ಅದೆಲ್ಲದನ್ನು ಪರೀಕ್ಷೆ ಮಾಡುವಂಥ ವ್ಯವಸ್ಥೆ ರೋಗಲಕ್ಷಣ ಶಾಸ್ತ್ರ ಡಿಪಾರ್ಟ್ಮೆಂಟ್.
ಹ್ಮ್ ಎಲ್ಲವನ್ನ ಹ್ಮ್ ಹ್ಮ್ ಸರ್, ಹೇಗಿರುತ್ತೆ ಸರ್ ನಿಮಗೆ ಅಭ್ಯಾಸ ಆಗಿರ್ಬೋದು ಎಲ್ಲ ಸರಿ, ಆ ಒಂದು ಪ್ರಕ್ರಿಯೆ ಇದೆಯಲ್ಲ, ಪ್ರಾಸೆಸ್ ಇದೆಯಲ್ಲ, ಅದೆಲ್ಲ ಹೇಗೆ ಅನಿಸುತ್ತೆ ನಿಮಗೆ?
ಎಲ್ಲವನ್ನು ಪರೀಕ್ಷೆ ಮಾಡ್ತೀವಿ, ಎಲ್ಲವನ್ನು ಪರೀಕ್ಷೆ ಮಾಡ್ತೀವಿ. ಅಂದರೆ ಯಾವ ಥರ ನಮಗೆ
ಅಲ್ಲ, ಈಗ ಒಬ್ಬ ರೋಗಿ ಒಂದು, ಈಗ ನೀವು ಮಲಮೂತ್ರ ಹೇಳಿದ್ರಿ, ಅದನ್ನ ಬಂದು ಕೊಡೋಕ್ಕೇನೆ ಎಷ್ಟೊಂದು ಮುಜುಗರ ಆಗುತ್ತೆ, ಹಿಂಸೆ ಆಗುತ್ತೆ, ಬೇಜಾರಾಗುತ್ತೆ. ಒಬ್ಬ ಡಾಕ್ಟ್ರಾಗಿ, ಪೆಥಾಲಜಿಸ್ಟ್ ಆಗಿ ಅದನ್ನೆಲ್ಲ ನೀವು ಮಾಡುವಾಗ ನಿಮ್ಮ ಮನಸ್ಥಿತಿ ಹೇಗಿರ್ತದೆ?
ಏನೂ ಇರೋದಿಲ್ಲ. ನಾವು ನೋಡಬೇಕಾಗಿರೋದು ಇಷ್ಟೇ, ಆ ಮಲ ಮೂತ್ರ ಏನಿದೆ ಅದರಲ್ಲಿ ಆ ರೋಗಿಗೆ ಗುಣಪಡಿಸುವಂಥದ್ದು ಏನಾದ್ರು ಇದೆಯಾ, ಇನ್ಫೆಕ್ಷನ್ ಇದೆಯಾ, ಕ್ಯಾನ್ಸರ್ ಇದೆಯಾ, ಅಷ್ಟೇ ನಮ್ಮ ಮನಸ್ಸಲ್ಲಿರುತ್ತೆ ಹೊರತು ಇದು ಮಲ ಇದು ಮೂತ್ರ ಅಂತ ನಾವು ಯೋಚನೆ ಮಾಡೋದಕ್ಕೆ ಹೋಗೋದೇ ಇಲ್ಲ.
ಹ್ಮ್ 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 ಹ್ಮ್
ಆ್ಯಕ್ಚುಲಿ ಅದು ನಮ್ಮ ಮನಸ್ಸಿಗೂ ಬರೋದಿಲ್ಲ. ಹಾಗೇನೇ ನಾವು ಟ್ರೈನ್ ಕೂಡ ಆಗಿರ್ತೀವಿ ಎಲ್ಲರೂ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ನೀವು ಹಂಗೆ ನೋಡಿದ್ರೆ ಎಲ್ಲ ಡಾಕ್ಟ್ರೂ ಹಾಗೇನೇ ಯೋಚನೆ ಮಾಡಬೇಕು, ಅಯ್ಯೋ ಹೆಂಗೆ ಅನ್ಸುತ್ತೆ ಅಂತ ಆ ಥರ ಎಲ್ಲ ಅನ್ಸೋದಿಲ್ಲ. ಮೈನ್ ಪ್ರಯಾರಿಟಿ ಏನಿದೆ, ಗುಣಮುಖವಾಗಬೇಕು, ಬಂದಿರೋ ಪೇಷಂಟು ಖುಷಿಯಾಗಿ ವಾಪಸ್ ಹೋಗಬೇಕು.
ಹ್ಮ್
ಡಯಾಗ್ನೋಸ್ ಆಗಿ ಟ್ರೀಟ್ಮೆಂಟ್ ತೊಗೊಂಡು ಹೋಗುವಂಥದ್ದು. ನಾನು ಇದು ಮಾಡ್ತೀನಿ ಅದು ಮಾಡ್ತೀನಿ ಬರೋದಿಲ್ಲ.
ಅಂದರೆ ಎಷ್ಟು ಕಾಳಜಿ ತಗೋಬೇಕಾಗತ್ತೆ ಸರ್, ಯಾಕಂದರೆ ನಿಮ್ಮ ರಿಪೋರ್ಟ್ ಮೇಲೆ ಇಡೀ ಚಿಕಿತ್ಸೆ ನಿಂತಿರುತ್ತೆ.
ಹೌದು ಹೌದು ಹೌದು.
ನೀವು ಎಷ್ಟು ಅಂದರೆ ಕಾಶಿಯಸ್ ಆಗಿರಬೇಕು.
I mean ಎಲ್ಲ ವಿಭಾಗದಲ್ಲೂ ಎಲ್ಲರೂ ಕಂಪ್ಲೀಟ್ ಕಾಷಿಯಸ್ ಆಗಿ ಇರಲೇಬೇಕು.
ಅಲ್ಲ, ನೀವೇ ಕೇಳಿರ್ತೀರ ಎಷ್ಟೊಂದು ರಾಂಗ್ ಡಯಾಗ್ನೋಸ್ ಮಾಡಿದ್ದಾರೆ ಅಂತ, ಎಷ್ಟೊಂದು ಅನಾಹುತಗಳಾಗುತ್ತೆ.
ರಾಂಗ್ ಡಯಾಗ್ನೋಸಿಸ್ ಮಾಡೋದಕ್ಕೆ ಹಲವಾರು ಕಾರಣ ಇರ್ತವೆ, ಆಯಿತಾ?
ಹ್ಮ್ ಹ್ಮ್
ಅದನ್ನು ನಾವು ಇಂಥವರೇ ಮಾಡಿದ್ದಾರೆ ರಾಂಗ್ ಡಯಾಗ್ನೋಸ್ ಅಂತ ಹೇಳೋಕ್ಕಾಗೋದಿಲ್ಲ.
ಹ್ಮ್ ಹ್ಮ್
ಜನಗಳಿಗೆ ಹಂಗೆ ಅನ್ಸಿರ್ಬೋದು ಅಷ್ಟೇ, ಇವರು ರಾಂಗ್ ರಿಪೋರ್ಟ್ ಕೊಟ್ಟರು, ಇವರು ರಾಂಗ್ ಡಯಾಗ್ನೋಸಿಸ್ ಮಾಡಿದ್ರು ಅಂತ. ಹಾಗಿರೋದಿಲ್ಲ ಅದು.
ಹ್ಮ್
ಯಾವುದೇ ಡಾಕ್ಟ್ರು ರಾಂಗ್ ಡಯಾಗ್ನೋಸಿಸ್ ಮಾಡಬೇಕು ಅಂತ ಮಾಡೋದಕ್ಕೆ ಹೋಗೋದಿಲ್ಲ.
ಹ್ಮ್
So in the process of evaluation ಮಾಡ್ತಾ ಇರಬೇಕಾದ್ರೆ ಕೆಲವೊಂದು ಸಲ ಇದು ಅಂದ್ಕೊಂಡಿರ್ತೀವಿ, ಅದು ಅಲ್ಲದೆ ಇರಬಹುದು.
ಹ್ಮ್
ನಾವು ಅದನ್ನು ಕ್ಯಾನ್ಸರ್ ಅಲ್ಲ ಅಂತ ಅಂದ್ಕೊಂಡಿರ್ತೀವಿ, ಎಲ್ಲೋ ಇನ್ನೊಂದು ಕಡೆ ಕ್ಯಾನ್ಸರ್ ಗಡ್ಡೆ ಬೆಳೀತಾ ಹೋಗಿರ್ಬೋದು. ಹಾಗಾಗಿ ನಾಳೆ ದಿನ ಅದು ಕ್ಯಾನ್ಸರ್ ಅಂತ ಆದಾಗ ಪೇಷಂಟ್ಗಳು ಹೇಳೋದು ಸಹಜ, ರೋಗಿಗಳು ನನ್ನ ಕ್ಯಾನ್ಸರ್ನ ಐಡೆಂಟಿಫೈ ಮಾಡಲೇ ಇಲ್ಲ ಅಂತ.
ಹ್ಮ್
ಅದು ಹಾಗಿರೋದಿಲ್ಲ.
ಹ್ಮ್ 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 ಹ್ಮ್
ಅದು ನಾನು ಹೇಳಿದ್ನಲ್ಲ ನಿಮಗೆ, ಒಂದು ಗಡ್ಡೆನಲ್ಲಿ ನಾವು ಸೂಜಿ ಪರೀಕ್ಷೆ ಮಾಡಿದಾಗ ಆ ಭಾಗದಲ್ಲಿ ಕ್ಯಾನ್ಸರ್ ಇದೆಯೋ ಇಲ್ವೋ ಅಂತ ಅಷ್ಟೇ ಹೇಳ್ಬೋದು, ಮಿಕ್ಕಿದ ಭಾಗದಲ್ಲಿ ಇದೆಯೋ ಇಲ್ವೋ ಅಂತ ಹೇಳೋದಕ್ಕಾಗೋದಿಲ್ಲ ಅಲ್ವಾ?
ಹ್ಮ್ ಹ್ಮ್ ಹ್ಮ್.
ಅಂಥ ಟೈಮಲ್ಲಿ ಮಿಸ್ ಆಗ್ಬೋದು.
ಅದಕ್ಕೆ ನೀವು ಮತ್ತೆ ಪದೇ ಪದೇ ಮಾಡ್ಬೋದು ಅಂತ ಅನ್ಸುತ್ತೆ.
ಅಲ್ಲ, ನಾವು ಯೂಶ್ವಲಿ ಮಾಡಬೇಕಾದ್ರೆ ಎಲ್ಲ ಕಡೆಯಿಂದಲೂ ಮಾಡ್ತೀವಿ.
ಹ್ಮ್
ಒಂದು ಮಿನಿಮಮ್ 2 ರಿಂದ 3 ಜಾಗದಲ್ಲಿ ಮಾಡ್ತೀವಿ.
ಹ್ಮ್ ಹ್ಮ್
ಅದನ್ನು ನಾವು ರೆಪ್ರೆಸೆಂಟೇಟಿವ್ ಸ್ಯಾಂಪಲ್ ಅಂತ ಹೇಳ್ತೀವಿ. ಎಲ್ಲವೂ ಆಲ್ಮೋಸ್ಟ್ ತೊಗೊಂಡಿದ್ದೇವೆ, ಬರಬಹುದು ಅಂತ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲೂ ಮಿಸ್ ಆದರೆ ಏನೂ ಮಾಡೋಕ್ಕಾಗಲ್ಲ, ನಾವು ಏನೂ ಮಾಡೋಕ್ಕಾಗಲ್ಲ, ಬಯೋಪ್ಸಿ ಮಾಡೇ ಮಾಡಿಸ್ತಾರೆ.
ಬಯಾಪ್ಸಿ ಇರುತ್ತೆ. ಹ್ಮ್
ಈಗ ಕ್ಲಿನಿಷಿಯನ್ ಸಸ್ಪೆಕ್ಟ್ ಮಾಡಿದ್ರೆ, ಇಲ್ಲ ಇದು ಗ್ಯಾರಂಟಿ ಕ್ಯಾನ್ಸರ್ ಇದೆ, ಸೂಜಿ ಪರೀಕ್ಷೆಯಲ್ಲಿ ನನಗೆ ಅದು ಕ್ಯಾನ್ಸರ್ ಬರ್ತಾ ಇಲ್ಲ ನಿಮ್ಮದು ಅಂತ ಆದಾಗ ಬಯೋಪ್ಸಿ ಮಾಡ್ತಾರೆ ಅವರು.
ಹ್ಮ್ ಹ್ಮ್
ಖಂಡಿತ ಬಯೋಪ್ಸಿನಲ್ಲಿ 100% ಗ್ಯಾರಂಟಿ ಗೊತ್ತಾಗುತ್ತೆ ಹೌದು ಅಲ್ವೋ ಅನ್ನೋದು.
ಹ್ಮ್ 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 ಹ್ಮ್. ತುಂಬ ಧನ್ಯವಾದಗಳು ಸರ್. ಯಾಕಂದರೆ ಪೆಥಾಲಜಿ ವಿಭಾಗ ಇರ್ಬೋದು ಅಥವಾ ರೋಗ ಲಕ್ಷಣಶಾಸ್ತ್ರ ವಿಭಾಗ ಅಂತ ಏನು ಹೇಳ್ತೀವಿ, ನಾವೊಂದು ಬ್ಲಡ್ ಸ್ಯಾಂಪಲ್ ಕೊಡ್ತೀವಿ ಅಥವಾ ಇನ್ನೇನೋ ಒಂದು ಟೆಸ್ಟ್ ಮಾಡಿಸ್ಕೋತೀವಿ, ಬರ್ತೀವಿ. ಆದರೆ ಹಿಂದೆ ಇಷ್ಟೊಂದು ಶ್ರಮ ಇರುತ್ತೆ, ಇಷ್ಟೊಂದು ಅದಕ್ಕೆ ಚಾಕಚಕ್ಯತೆ ಬೇಕು, ಅರಿವು ಬೇಕು, ವಿಜ್ಞಾನ ಬೇಕು. ಅದೆಲ್ಲವೂ ಇದ್ದಾಗ ಒಬ್ಬ ಡಾಕ್ಟರ್ ಸರಿಯಾದ ರಿಪೋರ್ಟನ್ನು ಕೊಟ್ಟರೆ ಸರಿಯಾದ ಚಿಕಿತ್ಸೆ ಸಿಗುತ್ತೆ ಅಲ್ವಾ?
ಖಂಡಿತ ಹೌದು ಹೌದು. ಇನ್ನೊಂದು
ಸರಿಯಾದ ರಿಪೋರ್ಟ್ ಇಲ್ಲ ಅಂದರೆ ಸರಿಯಾದ ಚಿಕಿತ್ಸೆ ಸಿಗಲ್ಲ.
ಹೌದು ಹೌದು.
ಹ್ಮ್
ಇನ್ನೊಂದು ಹೇಳ್ತೀನಿ, ಜನಸಾಮಾನ್ಯರಿಗೆ ಆ್ಯಕ್ಚುಲಿ ಅವರು ಹೋಗಿ ಅವ್ರ ರಿಪೋರ್ಟ್ ಕೊಟ್ಟಂಥ ಪೆಥಾಲಜಿಸ್ಟ್ನ ಕೂಡ ಮಾತಾಡಿಸ್ಬೋದು, ಅವ್ರನ್ನೇ ಕೇಳ್ಬೋದು ಡೈರೆಕ್ಟಾಗಿ. ಆ್ಯಕ್ಚುಲಿ ಅವ್ರೇನು ಟ್ರೀಟ್ಮೆಂಟ್ ಬಗ್ಗೆ ಹೇಳೋದಿಲ್ಲ.
ಹ್ಮ್
ಕೆಲವೊಂದು ಸಲ ಈಗ ಸೂಜಿ ಪರೀಕ್ಷೆ ನಾವು ಮಾಡ್ತೀವಲ್ವ, ನಾವು ಮಾಡಿ ರಿಪೋರ್ಟ್ ಕೊಡ್ತೀವಿ. ಕೆಲವೊಂದು ಸಲ ಅವರೇ ಬಂದು ಕೇಳ್ತಾರೆ ಏನಿದು, ಇದೇನಿದೆ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಹ್ಮ್
ನಾವು ಅವಾಗ ಹೇಳ್ತೇವೆ ಹಿಂಗೆ ಹಿಂಗಿರಬಹುದು, ಆದರೂ ನೀವು ನಿಮ್ಮ ಸರ್ಜನ್ ಹತ್ರ ಹೋಗಿ ಮಾತಾಡಿ, ಅವ್ರು ಮುಂದಿನದನ್ನು ಹೇಳ್ತಾರೆ. Because ಅವ್ರಿಗೆ ಕಾಳಜಿ ಇರುತ್ತೆ ಮಾಡಿಸ್ಕೊಂಡ ತಕ್ಷಣ ಏನು ಏನು ಅವಾಗಲಷ್ಟೇ ಗೊತ್ತಾಗೋದು ಅವ್ರಿಗೆ ಇಲ್ಲೊಬ್ರು ಡಾಕ್ಟರ್ ಇದ್ದಾರೆ ಅಂತ.
ಹ್ಮ್ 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 ಹ್ಮ್
ಅಲ್ಲಿ ಬಂದು ಕೇಳ್ತಾ ಇರ್ತಾರೆ ಆ್ಯಕ್ಚುಲಿ, ಅಲ್ಲಿ ಡಾಕ್ಟ್ರು ವೆಯ್ಟ್ ಮಾಡ್ತಾ ಇದ್ದಾರೆ, ನಂಗೆ ರಿಪೋರ್ಟ್ ಬೇಕು ಕೊಡಿ ಅಂತ. ಅಂದರೆ ನಮ್ಮ ಪೆಥಾಲಜಿಸ್ಟ್ ರೋಲು ಜನಗಳಿಗೆ ಆ್ಯಕ್ಚುಲಿ ಗೊತ್ತಿಲ್ಲ. ನಾವು ಡಾಕ್ಟರ್ಸು, ನಾವು ಮಾಡಿದ್ವಿ ಅಂತ ಗೊತ್ತಿರಲ್ಲ.
ಹ್ಮ್. ಯಾಕಂದ್ರೆ ನೇರವಾಗಿ ನಿಮ್ಮ ಸಂಪರ್ಕ ಜನರ ಜೊತೆಗೆ ಇರಲ್ಲ.
ಹಾಂ ಹೌದು ಹೌದು ಹೌದು, ನೇರವಾಗಿರೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಯಾವತ್ತೂ ಬಿಹೈಂಡ್ the scenes ಮಾಡುವಂಥ ಕೆಲಸಗಳು, ಬಟ್ ನಾವು ವೈದ್ಯರುಗಳಿಗೆ ವೈದ್ಯರು ಅನ್ನೋದನ್ನು ಹೇಳ್ತೀವಿ.
ಹ್ಮ್ ಹ್ಮ್. ತುಂಬ ಧನ್ಯವಾದಗಳು. ನಿಮ್ಮ ಈ ಪೆಥಾಲಜಿ ವಿಭಾಗ ಏನಿದೆ, ರೋಗ ಲಕ್ಷಣ ಶಾಸ್ತ್ರ ವಿಭಾಗದ ಮಹತ್ವವನ್ನು ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದ. ನಮಗೂ ಕೂಡ ಅಷ್ಟೇ, ಒಂದು ಎಲ್ಲೋ ಹೋಗ್ತೀವಿ, ರಿಪೋರ್ಟ್ ಬರುತ್ತೆ, ಟ್ರೀಟ್ಮೆಂಟ್ ಆಗುತ್ತೆ. ಬಹಳ ಮುಖ್ಯವಾದ ಘಟ್ಟ ಏನಂದರೆ ಟ್ರೀಟ್ಮೆಂಟ್ ಅಷ್ಟೇ ಬೇಕಾಗಿರುತ್ತೆ ಪೇಷಂಟ್ಗೆ, ಆದರೆ ಅದ್ರ ಹಿಂದಿನ ಶ್ರಮ ಗೊತ್ತಿರಲ್ಲ.
ಹೌದು,
ಧನ್ಯವಾದ ತಮಗೆ.
ಧನ್ಯವಾದಗಳು.
ಇದುವರೆಗೆ ಸೂಜಿ ಪರೀಕ್ಷೆ ಕುರಿತು ಮಾಹಿತಿಯನ್ನು ಮಾಡಿಕೊಟ್ಟವರು ರೋಗಲಕ್ಷಣಶಾಸ್ತ್ರ ಅಥವಾ ಪ್ಯಾಥಾಲಜಿ ವಿಭಾಗದ ಡಾಕ್ಟರ್ ವಿಜಯ್ ಶಂಕರ್. ಇವರೊಂದಿಗೆ ಸುಜಾತ ಎಫ್ ತಳವಾರ್.
ಇದುವರೆಗೆ ಆರೋಗ್ಯದ ಉಪಯುಕ್ತ ಸಂಗತಿಗಳನ್ನು ತಿಳಿಸುವ ಕಾರ್ಯಕ್ರಮ ಆದಿಚುಂಚನಗಿರಿ ಆರೋಗ್ಯವಾಣಿ ಕೇಳಿದಿರಿ. ಕಾರ್ಯಕ್ರಮದ ನಿರ್ಮಾಣ ಸುಜಾತ ಎಫ್ ತಳವಾರ್. ಇದು ಹಾಸನ ಆಕಾಶವಾಣಿಯಿಂದ ಮೂಡಿಬಂತು.